ಆಕಾಶವಾಣಿ. CET ಫಲಿತಾಂಶದ ನಂತರ ಮುಂದಿನ ಆಯ್ಕೆ ಈ ಕುರಿತು JNN ಕಾಲೇಜ್ ಆಫ್ ಎಂಜಿನಿಯರಿಂಗ್ನ ಪ್ರಾಂಶುಪಾಲರಾದ ಡಾ ವೈ ವಿಜಯಕುಮಾರ್ ಅವರೊಂದಿಗಿನ ಸಂವಾದ.
ಕೇಳುಗರೆ, ಈಗಾಗಲೇ PUCಯ ಫಲಿತಾಂಶ ಬಂದಾಗಿದೆ. ಅದೇ ರೀತಿಯಲ್ಲಿ CETಯ ಫಲಿತಾಂಶವೂ ಕೂಡ ಬಂದಾಗಿದೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು PUC ಮುಗಿದ ನಂತರ ಏನು ಮಾಡಬೇಕು, ಇಲ್ಲ CETಯಲ್ಲಿ ನಾನು ಇಷ್ಟು ಅಂಕಗಳನ್ನ ತಗೊಂಡಿದ್ದೀನಿ, CET ಆದ ನಂತರದಲ್ಲಿ ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಹೀಗೆಲ್ಲ ಬಹಳ ಯೋಚನೆಯಲ್ಲಿರ್ತೀರಿ ಮತ್ತು ಎಲ್ಲೆಲ್ಲಿ ಸೇರಬೇಕು ಅಂತ ಈಗಾಗಲೇ ಕೆಲವರು ನಿರ್ಧಾರವನ್ನು ಮಾಡಿರ್ತೀರಿ. ಆದರೆ ಯಾವ ಕೋರ್ಸ್ ಒಳ್ಳೆಯದು, ಹೇಗೆ ನಿಮಗೆ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಇದನ್ನೆಲ್ಲವನ್ನು ತಿಳಿಸೋ ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ JNN college of ಎಂಜಿನಿಯರಿಂಗ್ನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ವೈ ವಿಜಯಕುಮಾರ್ ಅವರು. ವಿಜಯಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಒಂದು ವಿಜಯಕುಮಾರ್ ಅವರೇ, ಬಹಳಷ್ಟು ಜನ ವಿದ್ಯಾರ್ಥಿಗಳು PUC ಫಲಿತಾಂಶ ಬಂದಾಗೋಗಿದೆ, ಅದರಲ್ಲೂ ಕೂಡ ಸಪ್ಲಿಮೆಂಟರಿ ಎಕ್ಸಾಮಿನ ಫಲಿತಾಂಶವೂ ಕೂಡ ಬಂದಾಗಿದೆ, CETಗೆ ಕಾಯ್ತಾ ಇದ್ರು CETಯ ಫಲಿತಾಂಶವೂ ಕೂಡ ಬಂದಾಗೋಗಿದೆ, JEEಯ ಫಲಿತಾಂಶವೂ ಕೂಡ ಬಂದಾಗಿದೆ.
ಎಕ್ಸಾಮ್ ರಿಸಲ್ಟ್ಸು ಬಂದಿದೆ.
ಇನ್ನು ಫಲಿತಾಂಶ ಬರೋದು ಯಾವುದೂ ಇಲ್ಲ.
ಹೌದು ಸರ್,
ಆದರೆ ಬಂದಂಥ ಫಲಿತಾಂಶದ ಆಧಾರದಲ್ಲಿ ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದೇ ಬಹಳ ಪ್ರಮುಖವಾದಂಥದ್ದು. ಯಾಕಂದರೆ ಇನ್ನೆಲ್ಲ ಆಪ್ಷನಲ್ ಎಂಟ್ರಿಗಳು ಶುರುವಾಗುತ್ತೆ, ಎಸ್ಪೆಷಲಿ CET ಬರೆದಂಥವರಿಗೆ. ಇನ್ನು PUC ಬರೆದಂಥವರಿಗೆ ಡಿಗ್ರಿಯಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ.
ಕರೆಕ್ಟ್,
ಇದರ ಸಂಬಂಧ ತಾವು ನಮ್ಮ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರೆ ಅನುಕೂಲ ಆಗುತ್ತೆ.
ರೈಟ್ ಸರ್. ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ನಿಮ್ಮ ಎಕ್ಸಾಮಿನೇಷನಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಕ್ಕೂ. ಈಗ ನಾನು as a principal 33 years ಈ ಫೀಲ್ಡ್ನಲ್ಲಿ ಇರೋದ್ರಿಂದ ನಾನು ಒಂದು ಹೇಳ್ತೀನಿ, ನೀವೇ ಅಬ್ಸರ್ವ್ ಮಾಡಿದ್ರೆ ಎಲ್ಲ PUC ಮಕ್ಕಳು LKG R UKG ಸ್ಕೂಲ್ಗೆ ಹೋಗಿರೋವಾಗ ನೀವು ಈ ಚಾಕ್ಲೇಟು ಆರ್ ಐಸ್ ಕ್ರೀಮ್ಗೋಸ್ಕರ ನೀವು ಹೋಗಿ ಬಂದಿದ್ದೀರಾ. ಅದೇ ಥರ ನೀವು 7th standard pass ಆದಮೇಲೂ ನಿಮ್ಮ ಅಪ್ಪ ಅಮ್ಮ ಯಾವ ಸ್ಕೂಲ್ ತೋರಿಸಿದ್ರೆ ಆ ಸ್ಕೂಲ್ಗೆ ಹೋಗಿದ್ದೀರಾ. 10th ಆದಮೇಲೆ ಅಪ್ಪ ನನಗೆ ಇಂಜಿನಿಯರ್ ಆಗಬೇಕು, ನಾನು ಡಾಕ್ಟ್ರ್ ಆಗಬೇಕು ಅಂತ ಹೇಳಿದರೆ ಬಿಟ್ಟು ಈ ಥರ ಕೋರ್ಸ್ ಬೇಕು ಅಂತಲೇ ಯಾವತ್ತೂ ಹೇಳಿಲ್ಲ.
ಅಂದರೆ ಒಂದು ಸ್ವ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಮನೋಭಾವ ಅಪ್ ಟು PUC ಬರೋವರೆಗೆ ಇರೋದೇ ಇಲ್ಲ ಅಂತ ಹೇಳ್ತೀರಿ ತಾವು.
PUCವರೆಗೂ ಇರಲ್ಲ. Correct, exactly sir. ಈಗ PUCಗೆ ಬಂದ ಮೇಲೆ PUC ಇದು ಅಂದರೆ ಒಂಥರ ಜಂಕ್ಷನ್ ಕ್ರಾಸ್ ರೋಡ್ಸ್ ಸರ್ ಇದು. ಈ ಜಂಕ್ಷನ್ ಕ್ರಾಸ್ ರೋಡ್ಸ್ನಲ್ಲಿ ಅಪ್ಪ ಅಮ್ಮ ಹತ್ರ ಸ್ಟೂಡೆಂಟ್ಸು ಕೂತ್ಕೊಂಡು ಒಳ್ಳೆ ನಿರ್ಧಾರ ತಗೊಂಡ್ರೆ ಚೆನ್ನಾಗಿರುತ್ತೆ ಸರ್. ಈಗ ಏನಾಗ್ತಾಯಿದೆ ಅಂದರೆ ಸೊಸೈಟಿನಲ್ಲಿ ನಮ್ಮ ಪಕ್ಕದ ಮನೆಯವರು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಆಡಿ ಕಾರ್ ತಗೊಂಡು ಅಮೆರಿಕಾದಲ್ಲಿದ್ದಾರೆ, ರಿಲೇಷನ್ ಅವರು MBBS ಮಾಡಿ ಡಾಕ್ಟ್ರಾಗಿ ಲಕ್ಷಾಧಿಗಟ್ಟಲೆ ಸಂಪಾದನೆ ಮಾಡ್ತಾಯಿದ್ದಾರೆ. ಈ ಥರ ಕಂಪೇರ್ ಮಾಡಿಕೊಂಡು ನಾವು ಆ ಕೋರ್ಸನ್ನ ಅವ್ರ ಮೇಲೆ ಫೋರ್ಸ್ ಮಾಡಿದರೆ ನಾಳೆ ರಿಸಲ್ಟು ಸರಿಯಾಗಿ ಬರಲ್ಲ ಸರ್. ಅದರಿಂದ ನಾನು ಹೇಳ್ತಾ ಇರೋದೇನೆಂದರೆ, ಈಗ PUC results ಎಲ್ಲ ರಿಸಲ್ಟ್ಸು ಬಂದಿದೆ. ನೀವು ಒಂದು ಸ್ಮಾಲ್ ಥಿಂಗ್ಸ್ ಹೇಳ್ತೀನಿ ಸರ್. ಈಗ ನೀವು ಸ್ಟೂಡೆಂಟ್ ಯಾರಾದರೂ ಫಿಸಿಕ್ಸ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದರೆ ಅವನಿಗೆ electronics and communication engineering branch ತುಂಬ ಚೆನ್ನಾಗಿರುತ್ತೆ. ಹಾಂ ಹಾಂ ಹಾಂ
ಇಲ್ಲಿಯೇ ಡಾಕ್ಟರ್ ವಿಜಯ್ ಕುಮಾರ್ ಅವರ ನಮ್ಮ ಪೋಷಕರು ಏನು ಅಂತಂದರೆ, ನಾನು ನನ್ನ ಮಗ ಏನಾಗಬೇಕು ಅಂತ ನಿರ್ಧಾರ ಮಾಡ್ತೀನೋ ಅದನ್ನು ಮಕ್ಕಳ ಮೇಲೆ ಇಂಪೋಸ್ ಮಾಡ್ತೀವಿ.
ಅಂತ ನಾನೇ ಡಿಸೈಡ್ ಮಾಡ್ತೀನಿ. ಇಂಪೋಸ್ ಮಾಡ್ತಾರೆ. ಹಾಂ,
ಮಕ್ಕಳಿಗೆ ಏನು ಬೇಕು ಅಂತ ನಾವು ಕೇಳೋದಕ್ಕೆ ಹೋಗೋದೇ ಇಲ್ಲ.
ಇಲ್ಲ. ಹಾಂ,
ಪಕ್ಕದ ಮನೆಯವನು ಎಂಜಿನಿಯರ್ ಆಗಿದ್ದಾನೆ, ನೀನು ಎಂಜಿನಿಯರ್ ಆಗು.
ಇಂಜಿನಿಯರ್ ಆಗ, ಹಾಂ, ನೀವು ಆಗಬೇಕು.
ನನ್ನ ಅಣ್ಣನ ಮಗ ಡಾಕ್ಟರ್ ಆಗಿದ್ದಾನೆ, ಹಾಂ, ಹಾಗೆಯೇ ನಮ್ಮ ಅತ್ತೆ ಮಗಳು ಫಾರಿನ್ದಲ್ಲಿದ್ದಾಳೆ, ನೀನು ಅದನ್ನು ಓದು.
ಹ್ಞೂ ಹ್ಞೂ ನೀವು ನಾನು ನೋಡ್ಕೊತೀನಿ, ಕಲಿಸ್ತೀನಿ, ನೀವು ಓದಿ ಅಂತ.
ಹಾಂ, ಅಂದರೆ ನೀವು ಹೇಳೋ ಪ್ರಕಾರ ಫಿಸಿಕ್ಸ್ PUCಯಲ್ಲಿ ತಗೊಂಡಂಥವನು ಅವನು ಎಲೆಕ್ಟ್ರಾನಿಕ್ಸ್ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀರಿ.
ಹಾಂ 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 ತಗೊಂಡ್ರೆ ತುಂಬ ಕರೆಕ್ಟಾಗಿದೆ. ಯಾಕಂದರೆ ಅದು ವಿಜುವಲೈಸೇಷನು, ಆ ಅಂಡರ್ಸ್ಟ್ಯಾಂಡಿಂಗ್ ಅವ್ರಿಗೆ ಪರ್ಫೆಕ್ಟಾಗಿರುತ್ತೆ.
ಹ್ಞೂ
ಅವನು ಒಳ್ಳೆ ಕಮ್ಯುನಿಕೇಷನ್ ಇಂಜಿನಿಯರ್ ಆಗ್ತಾನೆ, ಇಲ್ಲಾಂದರೆ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಆಗ್ತಾನೆ. ಈಗ ದೇಶದಲ್ಲಿ electronics engineers 5G, 6G, embedded system, large scale integration ಅದರಲ್ಲಿ ನಾವು ಫಸ್ಟ್ನಲ್ಲಿ ಇಲ್ಲ.
ಹ್ಞೂ
ಅದನ್ನು ಒಳ್ಳೆ ಆಪರ್ಚುನಿಟೀಸ್. ಅದೇ ಒಂದು ಸರ್. ಇನ್ನೊಂದು, ನೀವು ನಮ್ಮ ಮಕ್ಕಳು ನೋಡ್ತಾ ಇರ್ತೀನಿ, ಮೊಬೈಲ್ ಇಟ್ಕೊಂಡ್ರೆ ಅಪ್ಪ ಅಪ್ಪ ಇದು ಈ ಥರ ಅಲ್ಲಪ್ಪ ಯೂಸ್ ಮಾಡೋದು, ಈ ಥರ ಯೂಸ್ ಮಾಡಿ, ಈ ಥರ ಸೆಟ್ಟಿಂಗ್ ಚೇಂಜ್ ಮಾಡಿ, ಈ ಥರ ಯೂಸ್ ಮಾಡಿ, ಈ ಥರ ಸೆಕ್ಯೂರ್ಡ್ ಆಗಿರುತ್ತೆ ಅಂತಲೇ ಹೇಳ್ತಾ ಇರ್ತಾರೆ.
ಹಾಂ
ಅವ್ರಿಗೆ ಕಂಪ್ಯೂಟರ್ ಸೈನ್ಸ್ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ರಾದರ್ ದ್ಯಾನ್ ಮೊಬೈಲ್ ಇಟ್ಕೊಂಡು ಮೂವೀಸು, ಯೂಟ್ಯೂಬ್ಸ್ ನೋಡಿದೆ ಎಲ್ರಿಗೂ ಕಾಮನ್. ಬಟ್ ಸಮ್ ಸ್ಟೂಡೆಂಟ್ಸ್ನಲ್ಲಿ ನಾನು ಇವತ್ತು ನೋಡ್ತಾ ಇದ್ದೀನಿ, PUC ಮಕ್ಕಳೇ ಅಪ್ಪನಿಗೂ ಅಮ್ಮನಿಗೆ ಇಲ್ಲಾಂದರೆ ಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಕೊಡ್ತಾ ಇರ್ತಾರೆ, ಸೆಟ್ಟಿಂಗ್ಸ್ ಈ ಥರ ಚೇಂಜ್ ಮಾಡ್ಕೋಬೇಕು, ಈ ಥರ ಇಟ್ಕೋಬೇಕು, ಈ ಥರ ಸೆಕ್ಯೂರ್ಡ್ ಆಗಿರುತ್ತೆ. ಅವ್ರಿಗೆ computer science is the best sir. ಇನ್ನು ಸಮ್ ಸ್ಟೂಡೆಂಟ್ಸ್ ಇದ್ದಾರೆ, ನೋಡಿದ್ದೀನಿ ನಾನು ಸರ್, 1 ಕಿಲೋಮೀಟ್ರ್ ದೂರದಲ್ಲೇ ಬರ್ತಾ ಇರೋದು ಕಾರ್ ಬಗ್ಗೆ ಹೇಳ್ತಾರೆ. ಇದು ಈ ಕಾರು, ಇದು ಇವರು ಮ್ಯಾನುಫ್ಯಾಕ್ಚರರು, ಇದು ಇಷ್ಟು ಸ್ಪೀಡ್ ಹೋಗುತ್ತೆ, ಇದರಲ್ಲಿ ಹೈಬ್ರಿಡ್ ಇದೆ, ಈ ಥರ ಅಂದರೆ ಅವ್ರನ್ನ ಮೆಕ್ಯಾನಿಕಲು ಈ ಥರ.
ಹ್ಞೂ ಹ್ಞೂ
ಇನ್ನೊಂದು ನಾವು ಮನೆಯಲ್ಲಿ ನೋಡಿರ್ತೀವಿ ಸರ್, ಏನಾದರೂ ಸ್ವಲ್ಪ ಹೆಡ್ಡೇಕ್ ಇದ್ದರೆ ನಾವು will request small kids, ಅಮ್ಮ ನೀವು ಕೊಡಿಮ್ಮ ಒಂದು ಟ್ಯಾಬ್ಲೆಟ್, ನಿಮ್ಮ ಕೈನಿಂದ ಕೊಟ್ಟರೆ ನನಗೆ ಬೇಗ ಆಗುತ್ತೆ ಅನ್ನೋದು ಅವನ ಕೈಗುಣ.
ಹಾಂ,
ಈ ಥರದೆಲ್ಲ ಸಮ್ ಥಂಬ್ ರೂಲ್ಸ್ ಇಟ್ಕೊಂಡು ಅವನ್ನ ಅಬ್ಸರ್ವ್ ಮಾಡಿ ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದು ನಾವು ನೋಡಿದ್ರೆ ಸರ್ ಖಂಡಿತ ಅವರು they will become very successful. But ಇವತ್ತು ಏನಾಗ್ತಾ ಇದೆ ಅಂತ ತಾವು ಕರೆಕ್ಟಾಗಿ ಹೇಳಿದರೆ, ನಮ್ಮ ರಿಲೇಷನ್ ಈ ಥರ ಮಾಡ್ತಾಯಿದ್ರೆ ನಾನು ಅದೇ ಥರ ಅದೇ ಅವ್ರನ್ನೇ ಫಾಲೋ ಮಾಡ್ತೀನಿ ಅಂತ ಇವ್ರಿಗೆ ಏನು ಬೇಕೋ ನಾನು ನಾಟ್ ನೋಡ್ತಾ ಇದ್ದೆ. ಇನ್ನೊಂದು ಏನಂದರೆ ಸರ್, ನಾವು ಆಲ್ವೇಸ್ CET ಮೇಲೆನೋ ಗೌರ್ಮೆಂಟ್ ಮೇಲೆನೋ ನಾವು ಸುಮ್ಮನೆ ಬೈತಾ ಇರ್ತೀವಿ. ನೋಡಿ, PUC exam ಜನವರಿನಲ್ಲಿ ಆಗಿದೆ, ಆಗಸ್ಟ್ನಲ್ಲಿ ಇಂಜಿನಿಯರಿಂಗ್ ಸ್ಟಾರ್ಟ್ ಆಗುತ್ತೆ, ಸೆಪ್ಟೆಂಬರ್ನಲ್ಲಿ ಮೆಡಿಕಲ್ ಸ್ಟಾರ್ಟ್ ಆಗುತ್ತೆ, ಇಷ್ಟು ದಿನ ನಮ್ಮ ಮಗ ಹಾಲಾಗ್ತಾ ಇದ್ದಾನೆ ಇದು ಅಂತಾನೆ. ಇಲ್ಲ ಸರ್, ಅದು ತಪ್ಪು ಸರ್. ಈ ಟೈಮ್ ಕೊಟ್ಟಿರೋದು ಇದು ಮೇಜರ್ ಜಂಕ್ಷನ್ ಇರೋದ್ರಿಂದ ಸ್ಟೂಡೆಂಟ್ ಕರೆಕ್ಟಾಗಿ ನಿರ್ಧಾರಣ ತಗೊಂಡು ಕರೆಕ್ಟ್ ಜಾಗಕ್ಕೆ ಹೋಗಬೇಕು. ಹೋದರೆ ಲೈಫ್ ಫುಲ್ ಕಂಪ್ಲೀಟ್ ಆಗುತ್ತೆ.
ಹೌದು
ಯಾಕಂದರೆ ಸರ್, ನೀವು ಯಾವ ಪೇರೆಂಟ್ಸ್ ನೋಡಿದ್ರು ಅವ್ರು ಮ್ಯಾಕ್ಸಿಮಮ್ ಒಂದು 5 years 10 years ಮಕ್ಕಳು ನೋಡ್ಕೊತಾರೆ. ಅದಾದಮೇಲೆ ಅವ್ನಿಗೆ ಮದುವೆ ಆದಮೇಲೆ ಅವ್ನ ಲೈಫ್ ಅವ್ನು ನೋಡ್ಕೋಬೇಕು.
ಹೌದು
ರಿಮೈನಿಂಗ್ ಇನ್ನೂ ಅನದರ್ 60-70 years ಇರುತ್ತೆ. ಈ 5-10 years ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋದು ಬಿಟ್ಟು ಅವನಿಗೆ ಏನು ಬೇಕೋ ಅದು ಕೊಡಿಸಿದ್ರೆ ಅವ್ನು ಲೈಫ್ ಲಾಂಗ್ ಆರಾಮಾಗಿ ಇರ್ತಾನೆ. ಇದರಿಂದ ಈ 5-6 months sir ಇದು ಒಂಥರ ಒಳ್ಳೆಯದಾಗಿದೆ. ಎಲ್ಲ ರಿಸಲ್ಟ್ಸ್ ಬಂದಿದೆ, ಎಲ್ಲ ಸ್ಟೂಡೆಂಟ್ ಕೈನಲ್ಲಿದೆ. ಈಗ ಸ್ಟೂಡೆಂಟ್ಸು ಪೇರೆಂಟ್ಸು ಕೂತ್ಕೊಂಡು ಆ್ಯಸ್ ಎ ಫ್ರೆಂಡ್ಸ್ ಥರ ಕೂತ್ಕೊಂಡು ಒಳ್ಳೆ ಡೆಸಿಷನ್ ತಗೊಂಡ್ರೆ ಖಂಡಿತ ಭವಿಷ್ಯತ್ತು ಚೆನ್ನಾಗಿರುತ್ತೆ ಸರ್. ಈಗ ನಾನು ಇನ್ನೊಂದು ಹೇಳೋದೇನೆಂದರೆ, PUC results ಬಂದಿದೆ, CET results ಬಂದಿದೆ, ಕಾಮೆಡ್ಕೆ ರಿಸಲ್ಟ್ಸು ಬಂದಿದೆ, JEE results, ಎಲ್ಲ ರಿಸಲ್ಟ್ಸು ಬಂದಿದೆ ತಾವು ಹೇಳಿದ ಪ್ರಕಾರ.
ಹೌದು
ಈಗ ನಾನು ಹೇಳೋದೇನೆಂದರೆ ಸರ್, ಈಗ ನನಗೆ CET results 28,000 ಬಂದಿದೆ ಅಂದ್ಕೊಳ್ಳಿ ಸರ್. 28,000 ರಿಸಲ್ಟ್ಸ್ ಬಂದಿದೆ. ನನಗೇನು ಬೇಕು? ನನಗೆ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಬೇಕು, ಆರ್ ಇಲ್ಲಾಂದರೆ ಮೆಕ್ಯಾನಿಕಲ್ ಬೇಕು, ಆರ್ ಸಿವಿಲ್ ಬೇಕು, ಏನೋ ಒಂದು. ಇಲ್ಲ ಸರ್, ನಾನು 2-3 ಬ್ರಾಂಚ್ ನಾನು ಟ್ರೈ ಮಾಡ್ತೀನಿ ಸರ್, ಮೂರಲ್ಲಿ ಯಾವ್ದು ಬಂದ್ರೂ ಪರವಾಗಿಲ್ಲ ಅಂದರೆ ಆ ಮೂರು ಫಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ನಾನು ಹೇಳೋದೇನೆಂದರೆ ಸರ್, ಪೇರೆಂಟ್ಸ್ಗೂ ಆ್ಯಂಡ್ PUC ಸ್ಟೂಡೆಂಟ್ಸ್ಗೆ ಸಮ್ ಪೇರೆಂಟ್ಸ್ ಏನಂತಾರೆ ಸರ್, ನನಗೆ ಬ್ರಾಂಚ್ ಇಂಪಾರ್ಟೆಂಟ್ ಅಲ್ವೇ ಅಲ್ವಾ, ನನ್ನ ಕಾಲೇಜ್ ಇಷ್ಟ ಅಂತ, ನನ್ನ ಕಾಲೇಜ್ ಆ ಕಾಲೇಜಿನಲ್ಲಿ ಏನು ಸಿಕ್ಕಿದ್ರು ನಾನು ಹೋಗ್ತೀನಿ ಅಂತ.
ಅಲ್ಲ, ಹೌದು ಹೌದು.
ಇನ್ನು ಹಾಂ ಹ್ಞೂ
ಇದರಲ್ಲಿ ಒಂದು ಡಾಕ್ಟರ್ ವಿಜಯಕುಮಾರ್ ಅವರೇ, ಇದನ್ನು ಎಲ್ಲೋ ಮಕ್ಕಳಿಗೆ ನಾವು ಕೆಲವೊಂದು ಸಾರಿ ತುಂಬಿಟ್ಟಿರ್ತೀವಿ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಂಜಿನಿಯರಿಂಗ್ ಸ್ಟ್ರೀಮಿಗೆ ಹೋಗ್ತಿದ್ದಾಗಲೇ ಫಸ್ಟ್ ಟಾಪ್ 10 ಯಾವುದಿದೆ ನೋಡು ಅಂತ ಹೇಳ್ಬಿಡ್ತೀವಿ.
ನೋಡಂತೆ, ಹೌದು.
ನನಗೆ ಅಲ್ಲಿ ಯಾವುದೇ ಕೋರ್ಸ್ ಸಿಕ್ಕಿದ್ರೂ ಪರವಾಗಿಲ್ಲ, ಆ ಕಾಲೇಜ್ ಸಿಗುತ್ತಾ ನೋಡು.
ಹ್ಞೂ ಹ್ಞೂ ನೋಡಿ ಅಂತೆ. ಹ್ಞೂ, ಕರೆಕ್ಟ್ ಸರ್.
ಅಲ್ಲಿ ಮಕ್ಕಳ ಒಂದು ಆಸಕ್ತಿಯನ್ನು ಎಲ್ಲೋ ಒಂದು ಕಡೆಯಲ್ಲಿ ನಾವು ಬಿಡ್ತಿದ್ದೀವಿ ಅಂತ ಅನಿಸೋದಿಲ್ವಾ?
ಹ್ಞೂ ಹ್ಞೂ ಅದು ಒಂದೇನೆಂದರೆ ಸರ್, ಆ ಕಾಲೇಜ್ ಹೋದರೆ ನನ್ನ ಮಗಂದು ಲೈಫ್ ಸೆಟ್ ಆಗತ್ತೆ ಅಂತ. ಯಾಕಂದರೆ ಎನ್ವಿರಾನ್ಮೆಂಟು, ಆ್ಯಂಬಿಯನ್ಸು, ಅಲ್ಲಿ ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್ ಇದೆಲ್ಲ ಚೆನ್ನಾಗಿದೆ. ಲೈಕ್ IITs, NITs and top ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಹೋದರೆ ನಮ್ಮ ಮಗನ ಲೈಫ್ ಸೆಟ್ಲ್ ಆಗುತ್ತೆ ಅಂದರೆ.
ನಾನು ಇದನ್ನು ನೇರವಾಗಿ ಒಪ್ಪೋದಿಲ್ಲ ಡಾಕ್ಟರ್ ವಿಜಯಕುಮಾರ್ ಅವರೇ.
ಹಾಂ ಹಾಂ
ಯಾಕೆ ಅಂತಂದರೆ ಈ ಒಂದು ರಿಸೆಷನ್ ಪೀರಿಯಡ್ನಲ್ಲಿ ಈ ಸಾರಿ ಬಹಳಷ್ಟು IITಯಲ್ಲಿಯೂ ಕೂಡ ಪ್ಲೇಸ್ಮೆಂಟ್ ಆಗದೆ ಇರೋದನ್ನು ನೋಡ್ತೀವಿ.
ಹಾಂ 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 ಅದನ್ನು ಬರ್ತೀನಿ ಸರ್ ಅದಕ್ಕೆ. ಹಾಂ, ನೆಕ್ಸ್ಟ್ ಎರಡನೇದೇನೆಂದರೆ ಬ್ರಾಂಚ್. ಅಪ್ಪ ನನಗೆ ನೀವು ಏನು ಹೇಳೋಕೆ ಹೋಗಬೇಡಿ ಅಪ್ಪ, ನನಗೆ ಕಂಪ್ಯೂಟರ್ ಸೈನ್ಸ್ ಬೇಕು, ಅದು ಫೋಕಸ್ಡ್ ಅಂತ. ಇದೆರಡು ನಾನು ರೈಟು ರಾಂಗ್ ಅಂತ ಹೇಳೋಕೆ ಹೋಗ್ತಾ ಇಲ್ಲ ಸರ್. ಯಾಕಂದರೆ ಎರಡಿದೆ. ಈಗ ಇವತ್ತೇನೆಂದರೆ IITನಲ್ಲಿ ಓದಿ ತಾವು ಹೇಳಿದ ಪ್ರಕಾರ ವಿತೌಟ್ ಜಾಬು ಇದ್ದಾರೆ.
ಹೌದು
ಅದೇ ಥರ ಟೈರ್ 3 ಸಿಟಿನಲ್ಲಿ ಕಾಲೇಜ್ ಹೆಸರು ಗೊತ್ತಿರಲ್ಲ, ಬಟ್ ಅವ್ನಿಗೆ 20-30 ಲಕ್ಷ ಜಾಬ್ ಸ್ಯಾಲ್ರಿ ಬಂದಿರೋರು ಎಕ್ಸಾಂಪಲ್ಸ್ ಇದೆ.
ಹೌದು ಹೌದು
ಅದರಿಂದ ನೀವು ಡಿಸೈಡ್ ಸರ್, ನೀವು ಮಕ್ಕಳು ನೀವು ಡಿಸೈಡ್ ಮಾಡ್ಕೊಳ್ಳಿ, ನನ್ನ ಕಾಲೇಜ್ ಇಂಪಾರ್ಟೆಂಟಾ ಇದು ಇಂಪಾರ್ಟೆಂಟಾ.
ಹಾಂ
ಒಂದು ಸಾರಿ ತೀರ್ಮಾನ ಆದಮೇಲೆ ಒಂದು ಮಿನಿಮಮ್ ಒಂದು 10 ದಿನ ಹೋಮ್ವರ್ಕ್ ಮಾಡಬೇಕಾಗತ್ತೆ ಸರ್. ಇಲ್ಲಿ ನಾವು ನಾರ್ಮಲಾಗಿ ಏನು ಮಾಡ್ತೀವಿ ಅಂದರೆ ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಇದು ಆಪ್ಷನ್ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ that CETನವ್ರು ಹೇಳಿದ್ದೇನೆಂದರೆ ಆಪ್ಷನ್ ಎಂಟ್ರಿ ನೀವು ಒಂದು ಕೊಟ್ಟರು ನಾವು ತಗೊತೀವಿ, 10,000 ಕೊಟ್ಟರು ನಾವು ತಗೊತೀವಿ ಅಂತ.
ಹ್ಞೂ ಹೌದು
ಈ ನಂಬರ್ ಕೊಟ್ಟ ತಕ್ಷಣ ಈ ಸ್ಟೂಡೆಂಟ್ಸ್ಗೆ ಏನಾಗ್ತಾ ಇದೆ ಅಂದರೆ, ಅಯ್ಯೋ ಬಿಡ್ರಿ ಯಾವುದೋ ಒಂದು ಬಂದ ಮೇಲೆ ನೋಡೋಣ ಅಂತಾರೆ.
ಹ್ಞೂ
ಬಂದ ಮೇಲೆ ನೋಡೋಕ್ಕಾಗಲ್ಲ. ಆವಾಗ ಇದೆಲ್ಲ ಮಿಸ್ಕ್ಯಾಲ್ಕುಲೇಟ್ ಆಗಿ ಮಿಸ್ ಬ್ರಾಂಚ್ ಅಲಾಟ್ ಆಗಿ ಫುಲ್ಲು ಒದ್ದಾಡ್ತಾ ಇದ್ದಾರೆ. ಆಮೇಲೆ ಅವ್ನಿಗೆ ಇಂಟ್ರೆಸ್ಟ್ ಇರಲ್ಲ, ಕಾಲೇಜಿಗೆ ಬರ್ತಾನೆ, ಅಪ್ಪ ಅಮ್ಮ ಫೀಸ್ ಪೇ ಮಾಡ್ತಾರೆ, ಇವನಿಗೆ ಇಂಟ್ರೆಸ್ಟ್ ಇರಲ್ಲ, ಇವನಿಗೆ ಮಾರ್ಕ್ಸ್ ಸರಿಯಾಗಿ ಬರಲ್ಲ.
ಹೌದು
ಯಾವಾಗ ನೋಡಿದ್ರು ಏನೋ ಒಂದು ಗಲಾಟೆ ಮಾಡ್ಕೊಂಡು ಫುಲ್ಲು ಲೈಫ್ ಎಲ್ಲ ಸ್ಪಾಯ್ಲ್ ಮಾಡೋ. ಅದಕ್ಕೆ ನಾನು ಹೇಳೋದೇನೆಂದರೆ ಈ ಲಿಸ್ಟ್ ಇದೆಲ್ಲ ನೀವು ಬೇಕಾದರೆ ಮಾಡಿ ಒಂದು 10 ಇಲ್ಲಾಂದರೆ 15 ಇಲ್ಲಾಂದರೆ 20, 25 ಕಾಲೇಜಸ್ ಲಿಸ್ಟ್ ಮಾಡ್ಕೊಳ್ಳಿ.
ಹೌದು
ಇಲ್ಲ 2, 3, 4, 5 ಬ್ರಾಂಚಸ್ ಈ ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಎಲ್ಲ ಲಿಸ್ಟ್ ರೆಡಿ ಮಾಡ್ಕೊಳ್ಳಿ. ಒಂದು ಮಿನಿಮಮ್ ಒಂದು 10 ದಿನ ರೆಡಿ ಮಾಡ್ಕೊಳ್ಳಿ. ಇದರಲ್ಲಿ ಕೇರ್ಫುಲ್ ಆಗಿರಬೇಕಾಗಿದೆ ಏನಂದರೆ ಸರ್, ಲಾಜಿಕ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ಅಲಾಟ್ಮೆಂಟ್ ಫಸ್ಟು Rank, next candidate record ತಗೊಂಡ ತಕ್ಷಣ ಈ ಕ್ಯಾಂಡಿಡೇಟ್ಗೆ ಏನಿದೆ ಫಸ್ಟ್ ಲೆವೆಲ್ನಲ್ಲಿ, what is first preference ಅಂತ.
ಹ್ಞೂ
ಆ ಫಸ್ಟ್ ಪ್ರಿಫರೆನ್ಸಲ್ಲಿ ಸೀಟ್ ಇದ್ದರೆ ಅದು ಅಲಾಟ್ ಆಗಿ ಕ್ಲೋಸ್ ಆಗುತ್ತೆ.
ಹ್ಞೂ
ಇಲ್ಲ ಅಂದರೆ ಎರಡನೇಗೆ ಹೋಗುತ್ತೆ, ಇಲ್ಲ ಅಂದರೆ ಮೂರನೇಗೆ ಹೋಗುತ್ತೆ. ಫುಲ್ ಹಾಗೇ ಹೋಗ್ತಾ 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 ಎಲ್ಲೋ ಒಂದು ಜಾಗದಲ್ಲಿ ಅಲಾಟ್ ಆಗುತ್ತೆ. ಅಲಾಟ್ ಆದ ತಕ್ಷಣ ತಾವು ಏನು ಮಾಡಬೇಕಂದ್ರೆ, ಈಗ ನೀವು 25ನೇದು ಯಾವುದೋ ಒಂದು ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಕೊಟ್ಟಿರ್ತೀರ. 25ನಲ್ಲಿ ಆ ಕಾಲೇಜ್ ಕಂಪ್ಯೂಟರ್ ಸೈನ್ಸ್ ಇದ್ದ ಮೇಲೆ 26, 27 ಅಪ್ ಟು 50 ನಿಮ್ಗೆ ಇದ್ರ ಕೆಳಗಡೆ ಇರಬೇಕದು.
ಹೌದು
ಅಂದರೆ ವ್ಯಾಲ್ಯೂ ವೈಸು ನಿಮ್ಮ ಪ್ರಕಾರ, ನಿಮ್ಮ ಮನೆಗೆ ಹತ್ರ ದೂರ ಇದ್ರ ಪ್ರಕಾರ ಎಲ್ಲದ್ರ ಪ್ರಕಾರ 25ನೇ ಕಾಲೇಜ್ ಬ್ರಾಂಚ್ ಅಲಾಟ್ ಆದಮೇಲೆ 26, 27, 28 ಎಲ್ಲ it should be ವೀಕರ್ ಇರಬೇಕು.
ಹೌದು, ವೀಡ್ ಔಟ್ ಅದು.
ಇಲ್ಲ ಅಂದರೆ ಅಪ್ಪ ನನಗೆ 25 ಬೇಡಪ್ಪ, ನನಗೆ 30 ಕೊಟ್ಟರು ಪರವಾಗಿಲ್ಲ ಅನ್ನೋದು ತಪ್ಪು, ಅದು ಬರಲ್ಲ, ಚಾನ್ಸೇ ಇಲ್ಲ.
ಹೌದು. ಅಂದರೆ ಅವನಿಗೆ ಯಾವ ಕಾಲೇಜು ಯಾವ ಕೋರ್ಸು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಇವರು ಎಂಟ್ರಿ ಮಾಡುವಂಥ ಸಮಯದಲ್ಲಿ ಮೊದಲನೆಯದಾಗಿ ಎಂಟ್ರಿ ಮಾಡಬೇಕು.
ಹಾಂ, ತುಂಬ ಕ್ಲಿಯರ್ ಇರಬೇಕು ಸರ್. ಹಾಂ ಹಾಂ ಹಾಂ
ಈಗ ಡಾಕ್ಟರ್ ವಿಜಯಕುಮಾರ್ ತಾವು ಹೇಳ್ತಾ ಇದ್ರಿ ಕಾಲೇಜು ಅಂತ, ಕೆಲವರು ಒಂದು ಮಾಡೋದಿದೆ, ಒಂದಿಷ್ಟು ಕಾಲೇಜುಗಳನ್ನು ಹಾಕ್ಬಿಟ್ಟು ಎಲ್ಲ ಬ್ರ್ಯಾಂಚ್ಗಳನ್ನು ಹಾಕ್ಬಿಡ್ತಾರೆ.
ಹಾಂ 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 ಎಸ್
ಅಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದರೆ, ಮೊದಲನೇ ಕಾಲೇಜ್ ಎಂಟ್ರಿ ಮಾಡಿರ್ತಾನೆ, 5 ಕೋರ್ಸ್ಗಳನ್ನು ಎಂಟ್ರಿ ಮಾಡಿಬಿಟ್ಟಿರ್ತಾನೆ.
ಹಾಂ ಎಂಟ್ರಿ ಮಾಡಿರ್ತಾನೆ. ಹ್ಞೂ
ಅವನ ಅದೃಷ್ಟಕ್ಕೋ ದುರದೃಷ್ಟಕ್ಕೋ 5ನೇಯ ಸೆಲೆಕ್ಷನ್ನು ಅಲರ್ಟ್ ಆಗಿಬಿಡ್ತು ಅಂತಂದರೆ ಅವನಿಗೆ ಮುಂದೆ ಯಾವುದೇ ಆಪ್ಷನ್ ಕೂಡ ಇರೋದಿಲ್ಲ.
ಹ್ಞೂ ಹಾಂ ಹಾಂ ಆದರೆ ಹಾಂ ಬರಲ್ಲ, ಕ್ಲೋಸ್ ಆಗುತ್ತೆ. ಅವನು ಸೆಕೆಂಡ್ ರೌಂಡ್ಗೆ ಹೋದರು, ಎಕ್ಸ್ಟೆಂಡ್ ರೌಂಡ್ಗೆ ಹೋದ್ರೂ ಅದೇ ಇರುತ್ತೆ, ಅಲ್ಲೇ ಇರುತ್ತೆ ಅದು.
ಸೆಕೆಂಡ್ ರೌಂಡಿಗೆ ಬರೋದೇ ಇಲ್ಲ. ಸೆಕೆಂಡ್ ರೌಂಡ್ನಲ್ಲಿ ಈ 5 ಕೋರ್ಸ್ಗಳಲ್ಲೇ ಅವನಿಗೆ ಮೇಲಕ್ಕೆ ಬರಬೇಕೇ ಹೊರತುನು ಬೇರೆ ಕೋರ್ಸ್ ಸಿಗೋದಕ್ಕೆ ಸಾಧ್ಯನೇ ಇಲ್ಲ, ಕಾಲೇಜ್ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಸಾಧ್ಯ ಇಲ್ಲ. ಆವಾಗ ಏನಾಗುತ್ತೆ, ಅವನಿಗೆ ಹ್ಯುಮಿಲಿಯೇಷನ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಇಲ್ಲ ಅಂದರೆ ಇಂಟ್ರೆಸ್ಟ್ ಹೊಟ್ಟೋಗಿರುತ್ತೆ, ನನಗಿದು ಇಷ್ಟ ಇರಲಿಲ್ಲ ಅಂತಾರೆ. ಬಟ್ ಅದು ಹೇಳಲ್ಲ ಅವರು, ನನಗೆ ರಾಂಗ್ ಬ್ರಾಂಚ್ ಅಲಾಟ್ ಆಗಿದೆ, ಸಿಸ್ಟಮ್ ಸರಿ ಇಲ್ಲ ಅನ್ನೋದು ಇದೆಲ್ಲ ಬರುತ್ತೆ.
ಹಾಂ
ಬಟ್ ಆ್ಯಕ್ಚುಲಿ ರೀಸನ್ is ಇದು ಸರ್.
ಹೌದು
ಇದರಿಂದ ನಾನು ಪೋಷಕರಿಗೆ, ಪೇರೆಂಟ್ಸ್ಗೆ ಹೇಳೋದೇನೆಂದರೆ, ಒಂದು ವೈಟ್ ಪೇಪರ್ ತಗೊಂಡು, ಇಲ್ಲ ಅಂದರೆ ಲ್ಯಾಪ್ಟಾಪ್ನಲ್ಲಿ ಇಟ್ಕೊಂಡು ನೀಟಾಗಿ ಬರೆದು ಪ್ರತಿ ಒಂದು ಆಪ್ಷನು ಕ್ಲಿಯರಾಗಿ ನೋಡ್ಕೋಬೇಕು.
ಹೌದು
ನನಗೆ ಈ ಆಪ್ಷನ್ನಿಂದ ಕೆಳಗಡೆ ಏನು ಬಂದ್ರೂ ಈ ಆಪ್ಷನ್ ಬಂದ ಮೇಲೆ I am not worried, ಈ ಥರ ಇಟ್ಕೊಂಡ್ರೆ 100% ಬರುತ್ತೆ.
ಹೌದು
ಇನ್ನೊಂದು ಏನಂದರೆ, ಇವತ್ತು especially make in India or development or Indian strength ಗೊತ್ತಾದ ಮೇಲೆ ಎಲ್ಲ ಬ್ರಾಂಚಸ್ಗೆ ಸರ್ ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಚೆನ್ನಾಗಿದೆ.
ಹೌದು.
ಈವನ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿ ಲಕ್ಷ ಅರ್ನ್ ಮಾಡೋರು ಇದ್ದಾರೆ, ಇಂಜಿನಿಯರಿಂಗ್ ಮಾಡಿ A&MLನಲ್ಲಿ ಎಕ್ಸ್ಪರ್ಟ್ ಅಂದ್ಕೊಂಡು ಅದೇ ಸಂಬಳನೇ ತಗೊತಾ ಇದ್ದಾರೆ. ಆ ಥರ ಆಗಿ ತಗೊಳ್ಳೋರು ಇದ್ದಾರೆ.
ಅದಕ್ಕಿಂತ ಕಡಿಮೆ ಸಂಬಳ ತಗೊಂಡಂಥ ನಿದರ್ಶನಗಳು ಭಾಳಷ್ಟು ಸಿಗ್ತಾ ಇವೆ ಈಗ.
ಹಾಂ, ಇದೆ.
ಹ್ಞೂ
ಇದರಿಂದ ಈ ನಾನು ಹೇಳೋದೇನೆಂದರೆ, ಸ್ಟೂಡೆಂಟ್ಗೆ ಏನು ಇಂಟ್ರೆಸ್ಟ್ ಇದೆ ಅದಕ್ಕೆ ನೀವು ಅಟ್ಲೀಸ್ಟ್ ಒಂದು 75% ಇಂಟ್ರೆಸ್ಟ್ ಕೊಡಿ ಅಂತ.
ಹೌದು.
ಇನ್ನೊಂದು ಏನಾಗಿದೆ ಅಂದರೆ ಸರ್, ಈ ಲಾಸ್ಟ್ ಒಂದು 2 ಇಯರ್ಸಿಂದ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ತುಂಬ ಅಗ್ರೆಸಿವ್ ಆಗಿ ತುಂಬ ಚೇಂಜಸ್, ಪ್ಲೇಸ್ಮೆಂಟು ಚೇಂಜಸ್ ತರ್ತಾ ಇದೆ ಸರ್.
ಪ್ಲೇಸ್ಮೆಂಟ್ಗಳನ್ನು ಕೂಡ ಕೊಡ್ತಾ ಇದೆ. ಹೌದು.
ಈಗ ಏನಾಗ್ತಾ ಇದೆ, ಈಗ ನಾನು ನಮ್ಮ ಅಪ್ಪ ಫೋರ್ಸ್ ಮಾಡಿ, ನಮ್ಮ ಅಪ್ಪ is A1 contractor, ನನ್ನನ್ನು ಸಿವಿಲ್ಗೆ ಸೇರಿಸಿದ್ದಾರೆ. ನಾನು ಸಿವಿಲ್ನಲ್ಲಿದ್ದೇನೆ, ಬಟ್ ನನಗೆ ಸಿವಿಲ್ ಇಷ್ಟ ಇಲ್ಲ ಅಂತ. ಬಟ್ VTU ಏನು ಹೇಳ್ತಾ ಇದೆ ಅಂದರೆ, ಫಸ್ಟ್ 2 ಸೆಮಿಸ್ಟರ್ಸ್ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಸಬ್ಜೆಕ್ಟ್, ಥರ್ಡ್ ಸೆಮಿಸ್ಟರ್ ಬಂದ ತಕ್ಷಣ ಮೈನರ್ ಡಿಗ್ರಿ ತಗೊಳ್ಳಿ.
ಆಪ್ಷನ್. ಹೌದು.
ಮೈನರ್ ಏನಂದರೆ, ನೀವು you take AI, major degree is in civil engineering, minor is in AI, or minor is in hotel management, or minor is in this.
ಹಾಂ,
ನಿಮಗೆ ಎಲ್ಲಿ ಬೇಕಾದರೆ
ಈ ಆಪ್ಷನನ್ನು ಕೂಡ VTU ಕೊಟ್ಟಿದೆ ಈಗ.
ಹಾಂ, ಈಗ ಕೊಡ್ತಾ ಇದ್ದಾರೆ.
ಇದನ್ನು ಸಾಮಾನ್ಯವಾಗಿ ನಾವು ಎಲ್ಲಿ ನೋಡ್ತಿದ್ವಿ ಅಂತಂದರೆ, ಪ್ರೈವೇಟ್ ಯೂನಿವರ್ಸಿಟಿಗಳು ಅಂತ ಏನಿತ್ತೋ ಅವರು ಮಾತ್ರ ಈ ಆಪ್ಷನ್ಗಳನ್ನು ಇಟ್ಕೊಂಡಿದ್ರು.
ಹ್ಞೂ ಹಾಂ ಕೊಡ್ತಾಯಿದ್ರು. ಹಾಂ
ಆಮೇಲೆ ವಿದ್ಯಾರ್ಥಿಗಳಿಗೆ ಫಸ್ಟು 2 ಸೆಮಿಸ್ಟರ್ ಮುಗಿಯೋ ಅಷ್ಟರಲ್ಲೇ ಅವನಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಸ್ಟ್ರೆಂಗ್ತು ಈ ಏರಿಯಾದಲ್ಲಿ ಇದೆಯಾ ಅಥವಾ ಇಲ್ವಾ ಅಂತ.
ಹಾಂ ಹಾಂ ಹೌದು, ಎಸ್. ಹ್ಞೂ ಹ್ಞೂ
ಅವನಿಗೆ ನೆಕ್ಸ್ಟು ಸಬ್ಜೆಕ್ಟನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಥರ್ಡ್ ಸೆಮಿಸ್ಟ್ರಿಗೆ ಅವಕಾಶ ಇದ್ದರೆ ಅವಕಾಶ ಸಿಗತ್ತೆ.
ಹ್ಞೂ ಹಾಂ ಸಿಗತ್ತೆ 100% ಸರ್.
ಹಾಂ,
ಅದರಿಂದ ಏನಾಗುತ್ತೆ, ಗ್ಯಾಪ್ ಏನಾದರೂ ಆಗಿದ್ದರೆ ಆ ಗ್ಯಾಪ್ ನೀವು ಫುಲ್ಫಿಲ್ ಮಾಡ್ಕೋಬೋದು ವಿತಿನ್ ಇಯರ್ ಒಳಗಡೆ.
ಹೌದು ಹೌದು
ಎರಡನೇದು sir, first 4 semesters student full clear ಮಾಡಿಕೊಂಡ್ರೆ ಇಂಜಿನಿಯರಿಂಗ್ನಲ್ಲಿ ಅವನು BE honours ಅಂತಲೇ ಒಂದು ಆಪ್ಟ್ ಮಾಡ್ಕೋಬೋದು.
ಹೌದು
BE honours ಅಂದರೆ ಏನಂದರೆ, ಪ್ರತಿ ವರ್ಷ ಅರೌಂಡ್ 13.75 ಲ್ಯಾಕ್ ಸ್ಟೂಡೆಂಟ್ಸು ಇಂಜಿನಿಯರಿಂಗ್ನಲ್ಲಿ ಜಾಯ್ನ್ ಆಗ್ತಾಯಿದ್ದಾರೆ ಸರ್ ಇಂಡಿಯಾನಲ್ಲಿ. ಈ 13 ಲಕ್ಷದ ಜನದಲ್ಲಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ಅನ್ನೋವಂಥವ್ರು 7.5 CGPA ಏನಾದರೂ ಇಟ್ಟುಕೊಂಡ್ರೆ ಫಸ್ಟ್ 4 ಸೆಮಿಸ್ಟರ್ ಅವ್ನು BE honours ತಗೋಬೋದು. BE honours ತಗೊಂಡ ತಕ್ಷಣ ಅವನು ಎಲೇಟೆಡ್ ಗ್ರೂಪ್ಗೆ ಬಂದುಬಿಡ್ತಾನೆ. ಅದರಿಂದ ಲಾಟ್ ಆಫ್ ಇಂಟರ್ವ್ಯೂಸ್ ಇದೆಲ್ಲ ಫೇಸ್ ಮಾಡೋದು ಬೇಕಾಗಿಲ್ಲ, straight away you will be picked.
ಹೌದು.
ಅದೊಂದು ಅಡ್ವಾಂಟೇಜ್ ಇದೆ ಸರ್. ನೆಕ್ಸ್ಟ್ ಇನ್ನೊಂದು ಅಡ್ವಾಂಟೇಜ್ ತಂದಿದ್ದಾರೆ VTUನಲ್ಲಿ, ಎಕ್ಸ್ಟ್ರಾರ್ಡಿನರಿ ಸ್ಟೂಡೆಂಟ್ ಸ್ಕೀಮ್ ಅಂತಾನೆ. ಸ್ಟೂಡೆಂಟ್ ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿದ್ದರೆ 8.5 CGPA ಮೇಲೆ ಇದ್ದರೆ ಅವನಿಗೆ 3.5 ಇಯರ್ಸಲ್ಲೇ ಡಿಗ್ರಿ ಕೊಡುತ್ತೆ.
4 ಇಯರ್ಸ್ ಕಂಪ್ಲೀಟೆಡ್ ಅವಶ್ಯಕತೆ ಇಲ್ಲ.
ಬೇಕಾಗಿಲ್ಲ. 3.5 ಇಯರ್ಸ್ ಆದ ತಕ್ಷಣ ಅವನು ಎಲ್ಲಿ ಜಾಬ್ ಸಿಕ್ಕಿರುತ್ತೋ, ಎಲ್ಲಿ ಇಂಟರ್ನ್ಶಿಪ್ ಸಿಕ್ಕಿರುತ್ತೋ ಅಲ್ಲಿ ಕೊಟ್ಟೋಗ್ತಾನೆ.
ಪ್ಲೇಸ್ಮೆಂಟ್ ಆಗ್ಬಿಡುತ್ತೆ.
ಆಮೇಲೆ 4 ಇಯರ್ಸ್ ಆದಮೇಲೆ ವಾಪಸ್ ಬಂದು ಡಿಗ್ರಿ ತಗೊಂಡು ಹೋಗ್ತಾನೆ. ಈ ಥರ ಸ್ಕೀಮ್ಸ್ ಇರೋದ್ರಿಂದ ಸ್ಟೂಡೆಂಟ್ಸು ಪೇರೆಂಟ್ಸು ಮ್ಯಾಕ್ಸಿಮಮ್ ಕನ್ಫ್ಯೂಷನ್ ಮಾಡ್ಕೊಳ್ಳೋದೇ ಬೇಕಾಗಿಲ್ಲ.
ಅಂದರೆ ಆನ್ ಜಾಬ್ ಟ್ರೈನಿಂಗನ್ನು ಒಂದು ಆಫ್ಟರ್ 3.5 ಇಯರ್ಸ್ಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತೀರಿ ತಾವು.
ಹಾಂ, ಎಸ್, ಎಕ್ಸಾಕ್ಟ್ಲಿ ಸರ್.
ಹಾಂ, ಇದನ್ನು ಈ ಸಾರಿ VTU ಕೊಟ್ಟಿರೋದ್ರಿಂದ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಸಮಯದಲ್ಲಿ ಬೇಕಾಗಿರುವಂಥದ್ದು ಆಪ್ಷನಲ್ ಎಂಟ್ರಿ.
ಹಾಂ, ಎಂಟ್ರಿ ಎಕ್ಸಾಕ್ಟ್ಲಿ ಸರ್.
ಯಾಕೆ ಅಂತಂದರೆ ಇಲ್ಲಿ ಅವರು ಮಿಸ್ಟೇಕ್ ಮಾಡಿಕೊಂಡ್ರೆ ಅವರ ಲೈಫ್ನಲ್ಲೇ ದೊಡ್ಡ ಮಿಸ್ಟೇಕನ್ನು ಮಾಡ್ಕೋತಾರೆ.
ಇನ್ನಾಯಿತು, ಆಯಿತು. ಹೌದು, ಟ್ರೈನ್ ಮಿಸ್ ಮಾಡಿಕೊಂಡ್ರೆ ಹೇಗಾಗುತ್ತೆ ನಮ್ಮ ಪರಿಸ್ಥಿತಿ, ಆ ಥರ ಆಗುತ್ತೆ ಸರ್ ಅದು.
ಹೌದು, ಯಾಕಂತಂದರೆ ಈಗ ಅವರು ಒಂದು ಕಾಲೇಜನ್ನು ಲಿಸ್ಟ್ ಮಾಡ್ಕೊಳ್ಳಿ, ಅವರಿಗೆ ಇಷ್ಟವಾದ ಕಾಲೇಜ್ ಒಂದು ಕಡೆ, ಇಷ್ಟವಾದ ಕೋರ್ಸು ಒಂದು ಕಡೆ.
ಹಾಂ, ಎಸ್, ಒಂದು ಕಡೆ.
ಈ ಕಾಲೇಜಿನಲ್ಲಿ ಈ ಕೋರ್ಸ್ ಬೇಕು ಅಂತಂದರೆ ಸ್ಪೆಸಿಫಿಕ್ಕಾಗಿ 1, 2, 3, 4, 5 ಆರ್ಡ್ರ್ನಲ್ಲಿ ಕೊಟ್ಕೊಂಡು ಹೋಗಲಿ.
ಹಾಂ,
ಒಂದೇ ಕಾಲೇಜಿನ ಎಲ್ಲ ಸಬ್ಜೆಕ್ಟ್ಗಳನ್ನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಬೇರೆ ಬೇರೆ ಕಾಲೇಜಿನಲ್ಲಿ ಅವರಿಗೆ ಬೇಕಾದಂತಹ ಸಬ್ಜೆಕ್ಟ್ಗಳನ್ನು ಹೇಳುವುದಕ್ಕೆ, ಬರೆಯೋದಕ್ಕೆ ಅವಕಾಶ ಇದೆ.
ಕಾಲೇಜ್ನೂ ಹಾಕ್ಕೋಬೋದು. ಹಾಂ, ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ಎಸ್ ಸರ್.
ಅವರು ಇಲ್ಲಿ ಮಿಸ್ಟೇಕ್ ಮಾಡಿಕೊಂಡ್ರೆ ಡಾಕ್ಟರ್ ವಿಜಯ್ ಕುಮಾರ್ ಅವರೇ, ಆಮೇಲೆ ಭಾಳ ದುಃಖ ಪಡಬೇಕಾಗತ್ತೆ.
ಹ್ಞೂ ಹ್ಞೂ ಹೋಯ್ತು ಸರ್.
ಇದನ್ನು ಪ್ರತಿಯೊಬ್ಬ ಹೌದು
ಈಗೇನು ವಾಪಸ್ ಬರಲ್ಲ ಸರ್ ಅದು. ಒಂದು ಸಾರಿ ನಾನು ಸರ್ ತಪ್ಪು ಮಾಡಿದ್ದೀನಿ ಸರ್, ಪ್ಲೀಸ್ ದಯವಿಟ್ಟು ಒಂದು ಚಾನ್ಸ್ ಕೊಡಿ ಅನ್ನೋಕ್ಕೂ ಆಗಲ್ಲ, ಯಾವುದೂ ಬರಲ್ಲ ಸರ್ ಅದು.
ಹೌದು ಹ್ಞೂ
ಒಂದು ಮಿಸ್ಟೇಕ್ ಆದರೆ ಹೋಯ್ತು.
ಹೌದು. ಆ ಮಿಸ್ಟೇಕ್ಗಳು ಅವರ ಲೈಫಲ್ಲೇ ಒಂದು ತಪ್ಪು ಹೆಜ್ಜೆಯನ್ನು ಇಡೋದಕ್ಕೆ ದಾರಿ ಆಗಬಹುದು.
ಹಾಂ ಹಾಂ, ದಾರಿ ಆಗುತ್ತೆ.
ಆಮೇಲೆ ಒಂದು ಆಪ್ಷನಲ್ ಎಂಟ್ರಿಯಲ್ಲಿ ಒಂದೇ ಕೊಡಬೇಕು ಅಂತ ಏನಿಲ್ವಲ್ಲ, 100ರಿಂದ 200ರವರೆಗೂ ಕೂಡ ಕೊಡೋದಕ್ಕೆ ಅವಕಾಶ ಇದೆ.
ಇಲ್ಲ ಸರ್. ಹಾಂ, ಎಸ್.
ಆದರೆ ಒಂದನ್ನು ನೆನ್ಪಿಟ್ಕೋಬೇಕು, ಅವರಿಗೆ 20, 25ರಲ್ಲಿ ಅಲರ್ಟ್ ಆಯಿತು ಅಂತಂದರೆ ಅದರ ಕೆಳಗಿನಲ್ಲಿ ಇರತಕ್ಕಂಥ ಎಲ್ಲ ಎಂಟ್ರಿಗಳು ಕೂಡ ವೀಡ್ ಔಟ್ ಆಗುತ್ತೆ.
ಹಾಂ, ವೀಡ್ ಔಟ್ ಆಗುತ್ತೆ, ಯೂಸ್ ಇರಲ್ಲ ಅದು.
ಸೆಕೆಂಡ್ ರೌಂಡಿಗೆ ಹೋಗಬೇಕು ಅಂದರೆ ಅದಕ್ಕೆ ಮೇಲೆ ಇರತಕ್ಕಂಥದ್ದು ನೋಡಬೇಕು.
ಹಾಂ ಹಾಂ, ತಾವು ಕರೆಕ್ಟಾಗಿ ಹೇಳಿದ್ರಿ ಸರ್.
ಹೌದು,
ಅದರಿಂದ ನಂದು 25ನೇ option should be better than all the options below that.
ಹಾಂ, ಅದಕ್ಕೆ ಬೇಕಿದ್ರೆ ಇನ್ನೂ ಒಂದನ್ನು ಮಾಡ್ಬೋದೇನೋ ಅಂತ ಅನಿಸುತ್ತೆ ಡಾಕ್ಟರ್ ವಿಜಯಕುಮಾರ್ ಅವರೇ.
ಹಾಂ, ಹ್ಞೂ ಹ್ಞೂ ಹಾಂ
ಹೇಗಿದ್ರೂ ಹಿಂದಿನ ವರ್ಷ ಯಾವ ರ್ಯಾಂಕಿಗೆ ಯಾವ ಕಾಲೇಜ್ ಅಲರ್ಟ್ ಆಗಿದೆ ಅನ್ನೋದು ಡಾಟಾ ಸಿಗತ್ತೆ.
ಆ ಕಟ್ ಆಫ್ ರ್ಯಾಂಕ್ ಎಸ್, ಸಿಗತ್ತೆ, ಹೌದು.
ಆ ಕಾಲೇಜನ್ನು ಇಟ್ಟುಕೊಂಡು ಅವರು ಒಂದು ಟ್ರಯಲ್ ಎಕ್ಸಸೈಸ್ ಮಾಡ್ಬೋದಲ್ವಾ?
ಖಂಡಿತ ಸರ್. ಒಂದು ಎಕ್ಸಾಂಪಲ್ ತಗೊಂಡಿದ್ದೆ, ಒಂದು ನನಗೆ 20,000 ರ್ಯಾಂಕ್ ಬಂದಿದೆ CETನಲ್ಲಿ.
ಹೌದು,
ಈ 20,000 ರ್ಯಾಂಕಿಗೆ ಲಾಸ್ಟ್ ಇಯರ್ ಯಾವ ಯಾವ ಕಾಲೇಜಿನಲ್ಲಿ ಯಾವ ಯಾವ ಬ್ರಾಂಚಸ್ ಬಂದಿದೆ ನನ್ನ ಕ್ಯಾಟಗರಿ ಒಂದು 2,000 3,000 ಆ ಕಡೆನೂ, 2,000 3,000 ಈ ಕಡೆನೂ ಇಟ್ಕೊಂಡು ಆ ರೇಂಜಲ್ಲಿರೋ ಕಾಲೇಜಸ್ಸು ಬ್ರಾಂಚಸ್ ಎಲ್ಲ ತಗೊಂಡು ಲಿಸ್ಟ್ ರೆಡಿ ಮಾಡ್ಕೊಳ್ಳೋದು ಬೆಟ್ರ್ ಸರ್.
ನನ್ನ ಕೆಟಗರಿಗೆ. ಆಮೇಲೆ ಇನ್ನೂ ಒಂದು ಡಾಕ್ಟರ್ ವಿಜಯಕುಮಾರ್, ಇಲ್ಲಿ ವಿದ್ಯಾರ್ಥಿಗಳು ಹಿಂದಿನ ಸಾರಿ ನನ್ನ ಈ ರ್ಯಾಂಕಿಗೆ ಈ ಕಾಲೇಜ್ ಸಿಕ್ಕಿತ್ತು, ಸೊ ನಾನು ರ್ಯಾಂಕ್ ನಂಬರ್ 1ಕ್ಕೆ ಚಾಯ್ಸಿಗೆ ಹೋಗೋದು ಬೇಡ ಅಂತಲೂ ಹೇಳೋದು ಬೇಡ.
ಹಾಂ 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 ಬಟ್ ಈಗ ಸಿಗಲಿಲ್ಲ.
ರ್ಯಾಂಕ್ ನಂಬರ್ 1 to 10 ಏನಿದೆಯೋ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ.
ಅದನ್ನು ಎಸ್,
ಅದು ಆದಮೇಲೆ ಇವರದ್ದು ಈ ಎಲ್ಲ ಎಕ್ಸಸೈಸ್ಗಳು ನಡೀಲಿ.
ಹೌದು, ಅದು ಉತ್ತಮ ಸರ್. ಅದು it is a really clever decision.
ಹೌದು
Top 10 institutions irrespective of my rank ನಾನು ಹಾಕ್ಕೊತೀನಿ ಸರ್, ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್.
ಹೌದು ಹೌದು,
10 ಕಾಲೇಜಸ್, 10 ಕಾಲೇಜಿನಲ್ಲಿ 10 ಬ್ರಾಂಚಸ್ 100 ಹಾಕಿಲ್ಲ ಬರುತ್ತೆ ಇಲ್ಲ.
ಸಿಗುತ್ತೋ ಬಿಡುತ್ತೋ.
ಬಟ್ ಇಲ್ಲೊಂದು ಇದೆ ಸರ್, ಏನಾದರೂ ಒಂದು ಇವರು ಮಿರಾಕಲೋ ಇಲ್ಲಾಂದರೆ ಇವ್ರಿಗೆ ಅದೃಷ್ಟನೋ, ಏನಾದರೂ ಒಂದು ಎಕ್ಸ್ಟ್ರಾ ರೌಂಡ್, ಅಡಿಷ್ನಲ್ ರೌಂಡ್, ಇಲ್ಲಾಂದರೆ ಎಲ್ಲ ಮೆರ್ಜು ಮಾಡಿ ಒಂದು ಸಾರಿ ಕರೆಯೋದು, ಈ ಥರ ಏನಾದರೂ to help the students community.
ಅದೇ ಅದೇ ಅದಕ್ಕೆ ಹೇಳಿದ್ದು ನಾನು. ಏನಾದರೂ ಲಾಸ್ಟ್ನಲ್ಲಿ ಥರ್ಡ್ ರೌಂಡ್ ಎಂಟ್ರಿಯಲ್ಲಿ ಇವನಿಗೆ 30,000 40,000 ಇರೋನಿಗೂ ಸಿಗೋ ಸಾಧ್ಯತೆ ಇರುತ್ತಲ್ಲ.
ಹಾಂ, ಸೀಟ್ ಏನಾದರೂ ಸಿಗ್ಬೋದು. ನಾವು ಅವ್ರಿಗೆ ಸುಮ್ಮನೆ ಇದೇನಂದರೆ ಸರ್, ನಾವೇ ಡೆಸಿಷನ್ ತಗೊಳ್ಳೋದು it's not correct ಅಂತ.
ಹಾಂ, ಇದು ನೀವು ಎಂಜಿನಿಯರಿಂಗ್ ಸ್ಟ್ರೀಮ್ಗೆ ಹೇಳಿದ್ರಿ.
ಹಾಂ ಹಾಂ ನಾ ಕಡೆ ಎಸ್ ಹಾಂ ಹ್ಞೂ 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 ಹ್ಞೂ
ಇನ್ನು ಮೆಡಿಕಲ್ ಫೀಲ್ಡ್ ಇದೆ, ಅದೇ ರೀತಿಯಲ್ಲಿ MBA ಇದೆ, ಇಲ್ಲ ಅಂತಂದರೆ ಕಾಮರ್ಸ್ ಇದೆ, ಸೆಕ್ರೆಟರಿಯಲ್ ಪ್ರಾಕ್ಟೀಸ್ ಇದೆ, ಆರ್ಟ್ಸ್ ಇದೆ. ನಾವು ಕೆಲವೊಂದು ಸಾರಿ ಆರ್ಟ್ಸನ್ನು ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ.
ಹಾಂ ಇಲ್ಲ ಹಾಂ ಬೇರೆ.
ಆದರೆ ಇಂಟ್ರೆಸ್ಟ್ ಇರೋ ಸ್ಟೂಡೆಂಟು ಆರ್ಟ್ಸ್ ತೊಗೊಂಡು ಕೂಡ IAS officer ಆಗ್ಬೋದಲ್ವ?
S, ಈಗ ಲಾಸ್ಟ್ ಒಂದು 2-3 ಇಯರ್ಸಿಂದ ನೋಡಿದ್ರೆ ಸರ್, ಸ್ಮಾಲ್ ಪರ್ಸೆಂಟೇಜಿಂದ considerable percentage engineering graduates are becoming ಬ್ಯೂರೋಕ್ರಸಿಗೆ ಬರ್ತಾ ಇದ್ದಾರೆ.
ಹೌದು, engineering and medical ಫೀಲ್ಡ್ನವರೇ ಹೋಗ್ತಾ ಇದ್ದಾರೆ.
IAS, IPS ಎಲ್ಲರೂ ಹೋಗ್ತಾ ಇದ್ದಾರೆ.
ಹಾಂ,
ಅಂದರೆ ಏನು, ಸ್ಟೂಡೆಂಟ್ಸ್ಗೆ ಇಂಟ್ರೆಸ್ಟ್ ಇತ್ತು, ಪೇರೆಂಟ್ಸ್ ಸರಿಯಾಗಿ ಅದು ನೋಡಿಲ್ಲ ಅಂತ ಒಂದು ರೀಸನ್ಗೂ ಇವರು ಅಗೇನ್ ಆಮೇಲೆ ವಾಪಸ್ ಹೋಗ್ತಾ ಇದ್ದಾರೆ.
ಹೌದು
ಅದ್ರ ಬದಲು ತಾವು ಹೇಳಿದ ಪ್ರಕಾರ ಸರ್, ಸಮ್ ಸ್ಟೂಡೆಂಟ್ಸಲ್ಲಿ ಮ್ಯಾನೇಜರಿಯಲ್ ಸ್ಕಿಲ್ಸು ತುಂಬ ಚೆನ್ನಾಗಿರುತ್ತೆ.
ಹೌದು
ಏನಾದರೂ ಊರಿಗೆ ಹೋದರೆ ಅಪ್ಪ ನೀವು ಸುಮ್ಮನೆ ಇರೋ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಅನ್ನೋದು, ಈ ಥರ ಅವರೆಲ್ಲ ಮ್ಯಾನೇಜ್ಮೆಂಟ್ ಕಡೆ ಬರೋದು, ಫೈನಾನ್ಸ್ ಕಡೆನೂ, ಆರ್ಟ್ಸ್ ಕಡೆನೂ, medical side lot of courses ಇದೆ ಸರ್. ಇವತ್ತು today hotel management it's is shining like anything sir.
ಹೌದು
People are expecting lot of people, they want different different. ಅಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಸರ್, ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ 70% ಆಫ್ the occupancy ಇದ್ರೇ ಅವ್ರಿಗೆ ಬ್ರೇಕ್ ಇವನ್ ಆಗೋದು.
ಹೌದು
ಆ 70% ಆಕ್ಯುಪೆನ್ಸಿನ ಹೇಗೆ ಫಿಲ್ ಮಾಡ್ಬೇಕು ಅನ್ನೋದು ಸ್ಟೂಡೆಂಟ್ಸ್.
ಹೌದು.
ಈ ಸ್ಟೂಡೆಂಟ್ಸ್ ನ್ಯೂ ಜನ್ರೇಷನ್ ಇವ್ರಿಗೆಲ್ರಿಗೂ ಅದು ಗೊತ್ತಾದರೆ ಆಟೋಮೆಟಿಕ್ಕಾಗಿ ಥಿಂಗ್ಸ್ ಚೇಂಜ್ ಆಗುತ್ತೆ.
ನನಗೆ ಒಂದು ಅನಿಸುತ್ತೆ ಡಾಕ್ಟರ್ ವಿಜಯಕುಮಾರ್, ಇಂತಹ ಒಂದು ಕೋರ್ಸ್ಗಳಿದೆ ಅಂತ PUC ಹಂತದಲ್ಲೇ ಕಾಲೇಜಿನಲ್ಲಿ ಯಾಕೆ ಕರಿಯರ್ ಗೈಡೆನ್ಸ್ ಮಾಡಬಾರ್ದು?
ಹಾಂ ಹಾಂ ಹ್ಞೂ ಈಗ ಏನಾಗ್ತಾ ಇದೆ ಸರ್, ಈ ಕೆರಿಯರ್ ಗೈಡೆನ್ಸ್ ಮಾಡೋಕೆ ನಾವು ಇಂಟ್ರೆಸ್ಟ್ ತೋರಿಸಿದ್ರು ಆ ಕಾಲೇಜ್ ಮ್ಯಾನೇಜ್ಮೆಂಟ್ಸ್ ಏನು ಅನ್ಕೊತಾರೆ ಅಂದರೆ, ಇದೇನೋ ನಾವೇನೋ ಮಾರ್ಕೆಟಿಂಗ್ ಬಂದಿದ್ದೀವಿ, ಅಡ್ವರ್ಟೈಸ್ಮೆಂಟಿಗೆ ಬಂದಿದ್ದೀವಿ ಅಂತ ಅನ್ಕೊತಾ ಇದ್ದಾರೆ. ಅದಕ್ಕೆ ಇವತ್ತು ಸರ್ ನಮ್ಮ ಶಿವಮೊಗ್ಗದಲ್ಲಿ JNN college of ಇಂಜಿನಿಯರಿಂಗಲ್ಲಿ ಕೆರಿಯರ್ ಕೌನ್ಸಿಲಿಂಗ್ ಅಂತಲೇ ಇಟ್ಕೊಂಡಿದ್ವಿ. ಈಗ ಸ್ಟೂಡೆಂಟ್ಸ್ ಸಪೋಸ್ ಪೇರೆಂಟ್ಸ್ ಸಮೇತ ಬಂದು ನಮ್ಗೆ ಆಪ್ಷನ್ ಎಂಟ್ರಿಗೆ ನೀವು ಸ್ವಲ್ಪ ಗೈಡೆನ್ಸ್ ಕೊಡಿ ಅಂದರೆ ಕೊಡ್ತೀವಿ. ಬಟ್ ಆಪ್ಷನ್ ಎಂಟ್ರಿ ನಾವು ಮಾಡಲ್ಲ. ಆಮೇಲೆ ಪೇರೆಂಟ್ಸ್ಗೂ ಸ್ಟೂಡೆಂಟ್ಸ್ಗೆ ಬಿಟ್ಟಿರೋದು ಅದು. ನಾವು ಹೇಳ್ತೀವಿ, ಈ ಥರ ಈ ಥರ ನೀವು ಮಾಡ್ಕೊಳ್ಳಿ, ನಿಮ್ದು ಈ ರೇಂಜ್ ಇದೆ. ನಮ್ಮ ಹತ್ರ ಎಲ್ಲ ಕಟ್ ಆಫ್ ಎಲ್ಲ ಎಲ್ಲ ಇರುತ್ತೆ.
ಹೌದು
ಕಾಲೇಜ್ ಆಗಿರೋದ್ರಿಂದ ನಮ್ಮ ಹತ್ರ cut off ratio, marks last year ಇದೆಲ್ಲ ಇರುತ್ತೆ.
ಹೌದು
ಅದು ನೋಡ್ಕೊಂಡು ನಾವು ಹೆಲ್ಪ್ ಮಾಡಿ. ಆಮೇಲೆ ಸ್ಟೂಡೆಂಟ್ ಹತ್ರ ಒಂದು 5 ಮಿನಿಟ್ಸ್ ಮಾತಾಡಿದ್ರೆ ಸರ್, ಈ 33 ಇಯರ್ಸ್ ಎಕ್ಸ್ಪೀರಿಯನ್ಸಿಂದ ಅವ್ನ ಮೈಂಡಲ್ಲಿ ಏನಿದೆ ಗೊತ್ತಾಗುತ್ತೆ, ಕಾಮನ್ ಸೆನ್ಸಿಂದ ಗೊತ್ತಾಗುತ್ತೆ.
ಕೌನ್ಸೆಲಿಂಗ್.
ನಾನು ಅವಾಗ ಸುಮಾರು ಪೇರೆಂಟ್ಸ್ ಕೇಳಿದೆ, ಸರ್ ನೀವು ತಪ್ಪು ಮಾಡ್ತಾ ಇದ್ರೆ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಫೋರ್ಸಾಗಿ ಕರ್ಕೊಂಡು ಬಂದಿದ್ರೆ ನೋಡಿ ಮಾತಾಡಿ ಇನ್ನೊಂದು 2 ಡೇಸ್ ಆಮೇಲೆ ಬನ್ನಿ ಅಂತಲೂ ಹೇಳಿದ ಡೇಸು ಇದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇನ್ನೊಂದು ಏನಂದರೆ, ಈ ನಾರ್ಮಲಿ ನಮ್ಮ ಸೊಸೈಟಿನಲ್ಲಿ ಇರೋದೇನೆಂದರೆ, ಆದರೆ ನಮ್ಮ ಮಗ ಇಂಜಿನಿಯರ್ ಆಗಬೇಕು, ಇಲ್ಲಾಂದರೆ ಡಾಕ್ಟರ್ ಆಗಬೇಕು ಅಂತ.
ಹೌದು,
ಬೇರೆ ಕಾಲೇಜಿಗೆ ಸೇರಿಸಿದ್ರೆ ನನ್ನ ಗೌರವ ಎಲ್ಲಿ ಕಮ್ಮಿ ಆಗುತ್ತೋ ಅಂತಾನೆ. ಅದೆಲ್ಲ ಈಗಿಲ್ಲ ಸರ್, ಈಗಿಲ್ಲ.
ಪೇರೆಂಟ್ಸ್ ಪ್ರೆಸ್ಟೇಜ್ಗೆ ಮಕ್ಕಳನ್ನು ಬಲಿ ಕೊಡುವಂಥದ್ದನ್ನು ಬಹಳಷ್ಟು ಸಂದರ್ಭದಲ್ಲಿ ನೋಡ್ತೀವಿ ಡಾಕ್ಟರ್ ವಿಜಯಕುಮಾರ್ ಅವರೇ.
ಹಾಂ, ಸಂದರ್ಭ ಇದೆ. ಹಾಂ, ಆಮೇಲೆ ಏನಾಗುತ್ತೆ ಸರ್, ಫಸ್ಟ್ ಇಯರ್ ಆದಮೇಲೆ ನಾವು ಕೌನ್ಸಿಲಿಂಗ್ ಮಾಡುವಾಗ ಅವನೆಲ್ಲ ಫೇಲ್ ಆಗಿರ್ತಾನೆ, ಕರೆದ್ರೆ ಮಾತಾಡಲ್ಲ.
ಹಾಂ, ಹೌದು.
ಬಟ್ ಅಪ್ ಟು PUC ದಾಕ ಎಲ್ಲರೂ ಹೇಳೋದೇನೆಂದರೆ, sir he was the best student ಅಂತಾರೆ. ಈಗ ಏನಾಗಿದೆ ಅಂದರೆ, ಸೈಲೆಂಟಾಗಿ ಪಕ್ಕಕ್ಕೆ ಕರೆಸ್ಕೊಂಡು ಕೂರಿಸ್ಕೊಂಡು ಮಾತಾಡಿದ್ರೆ, ನಮ್ಮ ಅಪ್ಪ ಅಮ್ಮ ಮೇಲೆ ನಾನು ರಿವೆಂಜ್ ತಗೊತಾ ಇದ್ದೀನಿ ಸರ್, ನಮ್ಗೆ ಬೇಕಾಗಿಲ್ಲ, ಅದಕ್ಕೆ ತಂದು ಇಲ್ಲಿ ಕೂರಿಸಿದ್ದಾರೆ, ನಾನು ರಿವೆಂಜ್ ತಗೊತಾ ಇದ್ದೀನಿ, ನಾನು ತೋರಿಸ್ತೀನಿ ಇವ್ರಿಗೆ ಅನ್ನೋದು. ಈ ಥರ ಸಿಚುವೇಶನ್ಸ್ ಎಲ್ಲ ನೋಡಿದ ಮೇಲೆ ನನಗೆ ಒಂಥರ ಬೇಜಾರಾಗತ್ತೆ. ಆಮೇಲೆ ಮಾತಾಡಿ ಸಮ್ ಅಕೇಶನ್ಸ್ನಲ್ಲಿ ಕಾಲೇಜಿನ ಬಿಡಿಸಿ ಇನ್ನೊಂದು ಕಾಲೇಜಿಗೆ ಸೇರಿಸಿ ಈ ಥರದ್ದೆಲ್ಲ ಮಾಡಿದೀವಿ ಸರ್ ನಾವು.
ಅಂದರೆ ಕಾಲೇಜಿಗೆ ಸೇರಿಸಿ ಬಿಟ್ಟಂತಹ ಒಂದು ಎಕ್ಸಾಂಪಲ್ಗಳು ಇದೆ ಅಂತ ಹೇಳ್ತೀರಾ ತಾವು?
ಹಾಂ ಹಾಂ, ಎಕ್ಸಾಂಪಲ್ಸ್ ಇದೆ. ಯಾಕಂದರೆ ಅವಾಗ ಸ್ಟೂಡೆಂಟ್ಸ್ ಏನಂತಾರೆ ಅಂದರೆ, ನನಗೆ ಬೇಡ ಸರ್ ಇದು, I am not interested, ನಮ್ಮ ಅಪ್ಪ ಇಂಜಿನಿಯರ್ ಆಗಿರೋದ್ರಿಂದ ನಾನ್ಯಾಕೆ ಇಂಜಿನಿಯರ್ ಆಗಬೇಕು, ನನಗೆ ಇದು ಇಂಟ್ರೆಸ್ಟ್ ಇದೆ ಅಂತಾನೆ. ಆ ಥರ ಇರೋವಾಗ ಅವ್ರು ಏನಂತಾರೆ, ಸ್ಮಾಲ್ ಮೈಂಡ್ ಮೇಲೆ ಆ ಪ್ರೆಷರ್ ಜಾಸ್ತಿ ಆದ ತಕ್ಷಣ ದೆಲ್ ಬಿಕಮ್ ರಿವರ್ಸ್, ನನಗೆ ಬೇಡ, ನಾನು ತೋರಿಸ್ತೀನಿ, ನಾನೇನು ಬೇಕೋ ನಾನು ಅದು ಮಾಡ್ಕೊಂಡ್ರೆ ನಾನು ಬಿಟ್ಬಿಡಿ ಅಂತ. ಈ ಸಮ್ ಸ್ಟೂಡೆಂಟ್ಸು ಚೇಂಜ್ ಆಗಿದ್ದಾರೆ ಸರ್. ಅದು ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನಮ್ಮ Anil Kumble sir, international cricket player, ಅವರು 6 ಸೆಮಿಸ್ಟರಲ್ಲಿ ಇರುವಾಗ ಅವ್ರಿಗೆ ಗೋಲ್ಡನ್ ಆಪರ್ಚುನಿಟಿ ಬಂತು. He has selected to Indian team. West ಇಂಡೀಸ್ಗೆ ಹೋಗಬೇಕಾಗಿತ್ತು 3.5 ಮಂತ್ಸ್. ಆಮೇಲೆ ಇಲ್ಲಿ ಸೆಮಿಸ್ಟರ್ಸ್ ಎಲ್ಲ ಎಕ್ಸಾಮ್ ಆಗೋಯ್ತು. ಆಮೇಲೆ ಅವ್ರು ಬಂದ ಮೇಲೆ ಪ್ರೊಫೆಸರ್ಸ್ ಮೋಟಿವೇಟ್ ಮಾಡಿದ್ದಕ್ಕೆ ಎಲ್ಲ papers at a time clear ಮಾಡು.
ಅಂದರೆ ಅಲ್ಲಿ ಎರಡು ಥರದಲ್ಲೂ ಆಸಕ್ತಿಯನ್ನು ನೋಡ್ತೀವಿ ನಾವು.
ಹಾಂ, ಎಸ್,
ಇದು ಬಹಳ ಮುಖ್ಯ. ಯಾಕೆಂತಂದರೆ ಕರಿಯರನ್ನು ಒಂದು ಬೇರೆ ಕಡೆ ಏರಿಯಾದಲ್ಲೂ ಬಿಲ್ಡಪ್ ಮಾಡ್ಕೋಬೋದು, ಆದರೆ ಇಂಟ್ರೆಸ್ಟು ಇಲ್ಲಿ ಇದ್ದೇ ಇರುತ್ತೆ.
ಹಾಂ, ಇದ್ದೇ ಇರುತ್ತೆ. ಎಸ್,
ಹಾಂ, ಇನ್ನು ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಈಗ ಒಂಥರ ಇಂಜಿನಿಯರಿಂಗ್ ಎಂಟ್ರಿ ಇರುವಂಥ ಒಂದು ಸಮಯ, ಈ ಸಮಯದಲ್ಲಿ ಅವರು ಏನು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀರಿ?
ಹಾಂ ಹಾಂ ಹಾಂ, ಈಗ ಫಸ್ಟ್ ಥಿಂಗ್ ಸರ್, ಎಲ್ಲ ಸ್ಟೂಡೆಂಟ್ಸ್ಗೂ ಪೇರೆಂಟ್ಸ್ಗೆ ಹೇಳೋದು, ಆ ಮಿನಿಮಮ್ ಡಾಕ್ಯುಮೆಂಟ್ಸ್ ಲಿಸ್ಟು CET ವೆಬ್ಸೈಟ್ನಲ್ಲಿದೆ. ಆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ಸರ್, ಲಾಸ್ಟ್ ಮಿನಿಟ್ದಾಗ ಹೋಗಬೇಡಿ.
ಹೌದು ಹೌದು,
ಎರಡನೇದು, ಒನ್ಸ್ ಆ ಲಿಸ್ಟ್ ರೆಡಿ ಆದ ತಕ್ಷಣ ಡೈಲಿ ಒಂದು ಅಭ್ಯಾಸ ಮಾಡ್ಕೊಳ್ಳಿ sir, CET website, COMEDK website, if you are interested, ಎರಡು ನೋಡ್ತಾ ಇರಿ. ಯಾಕಂದರೆ ಹಾಂ, ಭಾಳ ಮುಖ್ಯ.
ಇದು ಬಹಳ ಮುಖ್ಯ.
ಅಂದರೆ ದಿನಕ್ಕೊಂದು ನೋಟಿಫಿಕೇಶನ್ ಬರ್ತಿರುತ್ತೆ, ದಿನಕ್ಕೊಂದು ಮೆಸೇಜ್ಗಳು ಬರ್ತಾ ಇರುತ್ತೆ.
ಬರ್ತಾ ಇರತ್ತೆ. ಹಾಂ ಹಾಂ
ಅದಕ್ಕೇನೆ ಇಂದಿನಿಂದ ಆ ಕಾಯಕವನ್ನು ಪ್ರತಿದಿನ ಮಾಡಬೇಕು.
ಹಾಂ ನೋಡಲೇಬೇಕು ಸರ್.
ಹಾಂ,
ಇದು ಎರಡನೇ ಸ್ಟೆಪ್ಪು. ಮೂರನೇದು, ಪ್ಯಾರಲಲ್ ಆಗಿ ನೀವು ಲಿಸ್ಟ್ ರೆಡಿ ಮಾಡ್ಕೊತಾ ಬನ್ನಿ. ಇವತ್ತಿನಿಂದನೇ ಸ್ಟಾರ್ಟ್ ಮಾಡಿ. ಇನ್ನೊಂದು ನಿಮ್ಗೊಂದು 10-15 ದಿವಸ ಮಿನಿಮಮ್ ಇದೆ, ಯಾಕಂದರೆ ಇನ್ನೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇದೆ, ಇದೆಲ್ಲ ಇರೋದ್ರಿಂದ ನೀವು ಡೈಲಿ ಮಾಡ್ಕೊತ ಹೋಗ್ಬಿಡಿ.
ಹೌದು ಹೌದು ಹೌದು
ಇನ್ಸರ್ಷನ್ ಮಾಡೋದು, ಡಿಲೀಟ್ ಮಾಡೋದು, ಇದೆಲ್ಲ ಮಾಡ್ಕೊಳ್ಳಿ, ಡಿಸ್ಕಸ್ ಮಾಡಿ. ಈ ಟೈಮ್, ಈ 15 ಡೇಸು ಎಷ್ಟು ಜನ ಹತ್ರ ನೀವು ಡಿಸ್ಕಸ್ ಮಾಡಿದ್ರೆ ಅಷ್ಟು ಒಳ್ಳೆಯದು. ಮೂರನೇ ಸ್ಟೆಪ್ಪು, ಆಪ್ಷನ್ ಎಂಟ್ರೀಸ್ ರೆಡಿ ಮಾಡ್ಕೊಳ್ಳೋದು.
ಹೌದು.
ಫುಲ್ ಕ್ಲಿಯರಾಗಿ ಸರ್, ನೀವು 100, 150, 200 ಎಷ್ಟು ಮಾಡ್ಕೊಂಡು ಮಾಡ್ಕೊಳ್ಳಿ, ಬಟ್ ಅಷ್ಟು ಮಾಡ್ಕೊಂಡ್ರೂ ಪರವಾಗಿಲ್ಲ.
ಎಷ್ಟು ಕಾಲೇಜ್ ಇದೆಯೋ ಅಷ್ಟು ಕಾಲೇಜನ್ನು ಅವ್ರು ಬೇಕಾದ ಥರದಲ್ಲಿ ಕೊಟ್ಕೊಂಡು ಹೋಗ್ಬೋದು.
ಬಟ್ ಅದರಲ್ಲಿ ಮಾತ್ರ ಕರೆಕ್ಟಾಗಿ ಡಿಸೆಂಡಿಂಗ್ ಆರ್ಡರ್ನಲ್ಲಿ ಇಟ್ಕೊಳ್ಳಿ.
ಹೌದು
ಟಾಪ್ ಮೋಸ್ಟ್ ಆನ್ the ಟಾಪ್ನಲ್ಲಿ ಇರಬೇಕು, ವೀಕೆಸ್ಟ್ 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 ಎಲ್ಲ ಕೆಳಗಡೆ ಹೋಗ್ತಾ ಇರಬೇಕು.
ಹೌದು
ಆ ಥರ ಮಾಡಿಕೊಂಡ್ರೆ ಒಳ್ಳೇದು. ನಾನು ಇನ್ನೊಂದು ಹೇಳೋದೇನೆಂದರೆ ಸರ್, ಈಗ ಇಂಜಿನಿಯರಿಂಗ್ ಎಲ್ಲ branches has its own power.
ಹೌದು.
ಅದರಿಂದ there is no much difference. ಅದಕ್ಕೆ ಸರ್ ಇನ್ನೊಂದು ಚೇಂಜು ಬರ್ತಾ ಇದೆ. ಕಂಪ್ಯೂಟರ್ ಸೈನ್ಸು ಫುಲ್ ಕನ್ಫ್ಯೂಷನ್. ಅದಕ್ಕೆ sir AICTE has already given clear instructions, nomenclature change ಮಾಡ್ತಾ ಇದ್ದಾರೆ. ಈಗ ನಾವೇನಾದರೂ ಹೇಳಿದ್ರೆ ಸರ್ ಬೆಂಗಳೂರಿಗೆ ಹೋಗ್ತೀನಿ ಅಂತೀನಿ ಬಿಟ್ಟು number 49 first cross third main JP Nagar 7th phase ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಲ್ಲ.
ಹ್ಞೂ
ಅದರಿಂದ ಇವರೇ ಏನು ಮಾಡ್ತಾ ಇದ್ದಾರೆ ಅಂದರೆ AICTE ಎಲ್ಲ ಬ್ರಾಂಚಸ್ನ ಒಟ್ಟಿಗೆ ತರ್ತಾ ಇದ್ದಾರೆ.
ಹ್ಞೂ
ಕಂಪ್ಯೂಟರ್ ಸೈನ್ಸ್ ಬ್ರಾಕೆಟ್ನಲ್ಲಿ IS, computer science ಬ್ರಾಕೆಟ್ನಲ್ಲಿ AML, computer science ಬ್ರಾಕೆಟ್ನಲ್ಲಿ data science, ಈ ಥರ ಮಾಡ್ತಾರೆ.
S,
ಆಮೇಲೆ ಎಲೆಕ್ಟ್ರಾನಿಕ್ಸ್, ಈ ಥರ ಎಲ್ಲ ಬ್ರಾಂಚಸ್ ಬರ್ತಾ ಇದೆ. ಇದರಿಂದ ಏನು ಅಡ್ವಾಂಟೇಜ್ ಅಂದರೆ ನೀವು ಯಾವ ಬ್ರಾಂಚ್ ತಗೊಂಡ್ರು ಕಾರ್ಪೊರೇಟ್ಗೆ ಅದು ಒಂದೇ ಬ್ರಾಂಚ್ ಥರನೇ ಅನಿಸುತ್ತೆ.
ಹೌದು ಹೌದು
ಈಗ ನೀವು ಡಾಟಾ ಸೈನ್ಸ್ ತಗೊಂಡ್ರು, A&ML ತಗೊಂಡ್ರು, ಬೇರೆ IS ತಗೊಂಡ್ರು it comes under computer science.
ಹೌದು ಹೌದು.
Electronics ತಗೊಂಡ್ರು, ಟೆಲಿಕಮ್ಯುನಿಕೇಷನ್ ತಗೊಂಡ್ರು ಅದು it will come under electronics. ಈ ನಾಮಿನ್ಕ್ಲೇಚರ್ ಚೇಂಜ್ ಆಗ್ತಾ ಇರೋದ್ರಿಂದ ಆ್ಯಂಡ್ ಕಾರ್ಪೊರೇಟ್ಗೆ ನಿಮ್ಗೆ ಜಾಬ್ ಕೊಡೋರಿಗೆ ಇವತ್ತು ನಿಮ್ಮ ಬ್ರಾಂಚ್ ಇಂಪಾರ್ಟೆಂಟ್ ಇದೆ, ಬಟ್ not full. ನಿಮ್ಮ ಸ್ಕಿಲ್ಸ್ ಇಂಪಾರ್ಟೆಂಟ್.
ಎಸ್.
ಆ ಸ್ಕಿಲ್ಸ್ ಇಂಪಾರ್ಟೆಂಟ್ ಇರೋದ್ರಿಂದ ನಿಮ್ಗೆ ಈ ಥರ ಮೇಜರ್ ಪ್ರಾಬ್ಲಮ್ಸ್ ಏನೂ ಬರಲ್ಲ. ಅದು
ಆಮೇಲೆ ಈಗ ಇನ್ನೂ ಒಂದು ಆಪ್ಷನ್ ಇದೆಯಲ್ಲ, ಅವನು ಒಂದು ಕಲಿತಾ ಇರಬೇಕಿದ್ರೆ ಇನ್ನೊಂದು ಸ್ಕಿಲ್ಲನ್ನು ಕೂಡ ಮಾಡೋದಕ್ಕೆ ಅವಕಾಶವನ್ನು VTU ಕೊಟ್ಬಿಟ್ಟಿದೆ ಈಗಾಗಲೇ.
ಇನ್ನೊಂದು ಮೈನರ್ ಡಿಗ್ರಿ ತಗೋಬೋದು. ಎಸ್, ಕೊಟ್ಟಿದ್ದಾರೆ, ಆಲ್ರೆಡಿ ಆಗ್ತಾ ಇದೆ ಅದು.
ಹ್ಞೂ ಹೌದು,
ಇದರಿಂದ ಈ ಮೂರು ಸ್ಟೆಪ್ಸ್ ನೀವು ಮಾಡಿ. ದಯವಿಟ್ಟು ವೆನ್ ನೀವು ಈ ವರ್ಕ್ ಮಾಡ್ತಾ ಇರೋವಾಗ ನಿಮ್ಮ ಮೈಂಡ್ ಫುಲ್ 100% ಅದ್ರ ಮೇಲೆ ಇಟ್ಕೊಂಡು ಮಾಡಿ. ಮಿಸ್ಟೇಕ್ಸ್ ಏನೂ ಆಗಲ್ಲ. ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರೋ ನೀವು ಅಷ್ಟು ರ್ಯಾಂಕ್ ನೀವು ಮೇಲಕ್ಕೆ ಬರೋಕ್ಕೆ ಆಪ್ಷನ್ ಇರುತ್ತೆ. ನೀವು 25,000 ನಿಮ್ಗೆ ರ್ಯಾಂಕ್ ಬಂದಿದ್ದರೆ ಇದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಗೆ 20,000 ರ್ಯಾಂಕ್ ಥರ ರ್ಯಾಂಕ್ ಸ್ಟೂಡೆಂಟ್ಗೆ ಏನು ಬ್ರಾಂಚ್ ಬಂದಿರುತ್ತೆ ನಿಮ್ಗೆ ಅದೇ ಥರ ಬ್ರಾಂಚ್ ಸಿಗೋ ಆಪ್ಷನ್ ಇದೆ.
ಸಿಗೋ ಚಾನ್ಸಸ್ಸು ಇದ್ದೇ ಇರುತ್ತೆ.
ಯಾಕಂದರೆ ನೀವು ಕ್ಲೆವರಾಗಿ ನೀವು ಮಾಡಿದ್ದೀರಾ ಅಂತ. ಈ ಮೂರು ಸ್ಟೆಪ್ಸ್
ಇದಿಷ್ಟನ್ನು ಈಗ ಅಟ್ ಪ್ರೆಸೆಂಟು ನಮ್ಮ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಫಾಲೋ ಮಾಡಲೇಬೇಕಾಗಿರುವಂಥದ್ದು.
ಬೇಕು ಸರ್. ಹಾಂ, ಹೌದು.
ಇಷ್ಟೆಲ್ಲ ಆದ ನಂತರ ಕೊನೆಯದಾಗಿ ಒಂದು ಕುತೂಹಲ ಕೇಳ್ತೀನಿ ಡಾಕ್ಟರ್ ವಿಜಯಕುಮಾರ್ ಅವರೇ, ನಿಮ್ಮ JNNCಯಲ್ಲಿ ಎಷ್ಟು ಬ್ರಾಂಚ್ ಇದೆ?
ಹಾಂ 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 ಸರ್, ನಮ್ಮ ಕಾಲೇಜಿನಲ್ಲಿ 10 UG branches ಇದೆ, 2 PG programmes ಇದೆ sir.
ಹ್ಞೂ
10 UG programs computer science, information science, A&ML, data science, ಆಮೇಲೆ ಈ ಕಡೆ ಎಲೆಕ್ಟ್ರಾನಿಕ್ಸು, ಟೆಲಿಕಮ್ಯುನಿಕೇಷನ್, ಎಲೆಕ್ಟ್ರಿಕಲ್, ಆಮೇಲೆ civil, mechanical, robotics ಇದೆ ಸರ್.
normal course, ನಾವು ಅದನ್ನು ಬೇಸಿಕ್ ಕೋರ್ಸ್ ಅಂತಲೇ ಕರಿತೀವಿ.
ಹಾಂ, ಎಕ್ಸಾಕ್ಟ್ ಎಕ್ಸಾಕ್ಟ್.
ಎಂಜಿನಿಯರಿಂಗ್ನಲ್ಲಿರತಕ್ಕಂಥ ಬೇಸಿಕ್ ಎಂಜಿನಿಯರಿಂಗ್ ಕೋರ್ಸ್ಗಳು ಅವೆಲ್ಲ.
ಹ್ಞೂ ಹ್ಞೂ
10 UGಯಲ್ಲಿ ಇಟ್ಕೊಂಡಿದ್ದೀರಿ, PGಯಲ್ಲಿ 2 ಯಾವ್ದು
ಹೌದು ಸರ್. PG ನಲ್ಲಿ MBA and MCA ಇಟ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಆ್ಯಕ್ಚುಲಿಗ corporate wants tomorrow's leaders to run that.
S,
Engineering BE ಮಾಡಿ sir, graduation, post graduation MBA ಮಾಡಿದ್ರೆ that person will become as an allrounder in the corporate.
ಹೌದು ಹೌದು.
ಇವತ್ತಿಲ್ಲ ಅಂದರೆ ನಾಳೆ, ನಾಳೆ ಅಂದರೆ ನಾಡಿದ್ದು ಅವನು ಎಷ್ಟು ಬಿಕಮ್ ಅನ್ ಅಡ್ಮಿನಿಸ್ಟ್ರೇಟರ್. ಅದಕ್ಕೆ ಇದು ಮಾಡ್ಕೊಂಡಿದ್ದೀವಿ.
ಅವನ ಪ್ರೊಫೆಷ್ನಲ್ಲು ಆಗ್ಬೋದು, ಅದೇ ರೀತಿಯಲ್ಲಿ HRಗೂ ಹೋಗ್ಬೋದು.
ಬಟ್ ಒಳ್ಳೆ ರೆಸ್ಪಾನ್ಸ್. ಹಾಂ, ಹೌದು, ಹಾಂ
ಅವನನ್ನು ಎರಡೂ ಕಡೆಯಲ್ಲಿ ಸಿದ್ಧ ಮಾಡೋದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಹೌದು ಸರ್.
ಆಮೇಲೆ ಪ್ಲೇಸ್ಮೆಂಟ್ಗಳೆಲ್ಲ ಚೆನ್ನಾಗಿದೆಯಾ ತಮ್ಮಲ್ಲಿ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಎಲ್ಲ ಎಲಿಜಿಬಲ್ ಸ್ಟೂಡೆಂಟ್ಸು ಜಾಬ್ ಸಿಗ್ತಾ ಇದೆ. ಈಗ ಏನಾಗ್ತಾ ಇದೆ ಅಂದರೆ ಸರ್, ಇನ್ಸ್ಟಿಟ್ಯೂಷನು 40 years old, ಆಮೇಲೆ ಬ್ರಾಂಚಸ್ ವೆರಿ ವೆಲ್ ಬ್ರಾಂಚಸ್ಸು.
ಹಾಂ.
ಯಾವ ಫ್ಯಾಕಲ್ಟಿನ ಟಚ್ ಮಾಡಿದ್ರು 10-15 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಇದು ಎಲ್ಲ ಇರೋದ್ರಿಂದ ನಾವು ಮಿನಿಮಮ್ ಏನು ಬೇಕೋ ಅದೆಲ್ಲ ಸ್ಟೂಡೆಂಟ್ಸು ಕೊಡ್ತಾ ಇರೋದ್ರಿಂದ ಅವ್ರಿಗೆ ಆಪರ್ಚುನಿಟೀಸ್ ಬಂದೇ ಬರುತ್ತೆ ಸರ್. ಬೇಕು ಸ್ಕಿಲ್ ಇದ್ದರೆ ಬಂದೇ ಬರ್ತಾರೆ.
ಆಮೇಲೆ ಸ್ಕಿಲ್ ಎಲ್ಲಿದ್ರೂ ಕೂಡ ಆಪರ್ಚುನಿಟಿ ಅವ್ರನ್ನ ಹುಡ್ಕೊಂಡೇ ಬರುತ್ತೆ.
ಬಟ್ ಈಗ ಏನು ಮಾಡ್ತಾ ಇದ್ದೀವಿ ಅಂದರೆ ನಾವು JNNCನಲ್ಲಿ ಈ ಬ್ಯಾಚಿನಿಂದ ಒಂದು 2 years time frame ಇಟ್ಕೊಂಡಿದ್ದೀವಿ ಸರ್. ಅಟ್ಲೀಸ್ಟ್ ಒಂದು ಇಬ್ಬರನ್ನೇ ಬ್ಯೂರೋಕ್ರಾಟ್ಸ್ ನೋಡಬೇಕು ಅಂತ.
ಹ್ಞೂ ಹ್ಞೂ
ಫ್ರಮ್ ಇಂಜಿನಿಯರಿಂಗ್ ಕಾಲೇಜ್ JNNCನಿಂದ ಒಂದು ಇಬ್ಬರು IAS or IPS officers ಆಗಬೇಕು ಅಂತ, ಸಿವಿಲ್ ಸರ್ವೀಸ್ಗೆ ಹೋಗಲೇಬೇಕಂತ ಆಲ್ರೆಡಿ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾಯಿದ್ವಿ.
IPS ಅವ್ರು ಇಂಡಿಯನ್ ಸಿವಿಲ್ ಸರ್ವಿಸ್ಗೆ ಹೋಗಬೇಕು ಅಂತ.
ಪ್ಲಸ್ ಒಂದೆರಡು ಕಂಪನೀಸ್ 2 ವರ್ಷ ಒಳಗಡೆ ಕ್ಯಾಂಪಸ್ನಲ್ಲೇ ಸ್ಟಾರ್ಟ್ ಮಾಡಿದ್ವಿ, ಸೆಕ್ಷನ್ 8 ಕಂಪನಿ.
ಹ್ಞೂ ಹ್ಞೂ
ಈ ಥರ ಒಂದು ಆಬ್ಜೆಕ್ಟಿವ್ಸ್ ಇಟ್ಕೊಂಡು ವರ್ಕ್ ಮಾಡ್ತಾ ಇರೋದ್ರಿಂದ I think ಬರೋ ಟೈಮು ನಮ್ಮ ಸ್ಟೂಡೆಂಟ್ಸ್ಗೆ ಎಲ್ಲರಿಗೆ I think 100%. ಈಗ ಇನ್ನೊಂದು ಏನಂದರೆ, ನಾರ್ಮಲಾಗಿ ಸ್ಟೂಡೆಂಟ್ಸ್ ಎಕ್ಸ್ಪೆಕ್ಟ್ ಮಾಡೋದಂದರೆ 3 things sir. One is cultural, sports, academics. ಅಕಾಡೆಮಿಕ್ಸ್ನಲ್ಲಿ already ಟಾಪ್ನಲ್ಲೇ ಇದ್ದೀವಿ, ಯಾಕಂದರೆ ಯೂನಿವರ್ಸಿಟಿ ಆವರೇಜ್ ತಗೊಂಡ್ರೆ ನಾವು ಮಚ್ ಅಬೋವ್ ಇದ್ದೀವಿ.
ಹ್ಞೂ
ಕಲ್ಚರಲ್ಸ್ನಲ್ಲಿ we are in the third place in university.
ಹ್ಞೂ ಹ್ಞೂ
212 colleges ಇರೋ VTUನಲ್ಲಿ ನಾವು ಥರ್ಡ್ ಪ್ಲೇಸ್ ಇದ್ದೀವಿ ಲಾಸ್ಟ್ 2 ಇಯರ್ಸಿಂದ. ಸ್ಪೋರ್ಟ್ಸ್ನಲ್ಲಿ ಲಾಸ್ಟ್ 10 ಇಯರ್ಸಿಂದನೂ ಟಾಪ್ 10ನಲ್ಲಿ ಇದ್ದೀವಿ. ಈ ಎಲ್ಲ ಈ ಕ್ವಾಲಿಟೀಸ್ ಇರೋದ್ರಿಂದ ಸ್ಟೂಡೆಂಟ್ಸ್ ಯಾರು ಬಂದ್ರೂ JNNCಗೆ ಅವರು ಆಲ್ರೌಂಡರ್ಸ್ ಆಗಿ ಆಚೆ ಹೋಗ್ತಾರೆ.
ಆಲ್ರೌಂಡ್ ಡೆವಲಪ್ಮೆಂಟ್ಗೂ ಕೂಡ ತಾವು ಟ್ರೈ ಮಾಡ್ತಿದ್ದೀರಿ ಅಂತಂದರೆ, ಹಾಗೆಯೇ ಎಲ್ಲ ರೀತಿಯ ಸರ್ವಾಂಗೀಣ ಬೆಳವಣಿಗೆಗೂ ಅವಕಾಶವನ್ನು ಕೊಡ್ತಾ ಇದ್ದೀರಿ, ಪ್ಲೇಸ್ಮೆಂಟ್ಗೂ ಏನು ತೊಂದರೆ ಇಲ್ಲ ಅಂತ ಹೇಳ್ತಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಒಂದು ಕಾಲೇಜಿಗೆ ಸೇರೋದಕ್ಕೂ ಆಸಕ್ತಿಯನ್ನು ತೋರಿಸಲಿ ಅನ್ನೋ ಆಶಯ.
ಇದೇ ಇರುತ್ತೆ. ಹಾಂ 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 ಹ್ಞೂ
ತಾವು ಕಾಮೆಡ್ಕೆದಲ್ಲಿ ಮತ್ತು CETಲಿ ಎರಡರಲ್ಲೂ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ.
ಇದೀವಿ ಸರ್, ಇದೀವಿ ಸರ್, ಇದೀವಿ.
ಹಾಂ, ನಿಮ್ಮಲ್ಲೂ ಕೂಡ 3 ಸ್ಟ್ರೀಮ್ ಇರಬೇಕು.
ಹ್ಞೂ S, comedy and management.
One is CET admission, second one is COMEDK admission, third one is administration.
ಹೌದು ಸರ್.
ಅಂದರೆ ನಿಮ್ಮ ಒಂದು ಪ್ರೈವೇಟ್ ನಿಮ್ಮದೇ ಆದಂಥ ಒಂದು, ಆಮೇಲೆ ನೀವು ಯಾವುದೇ ರೀತಿಯಲ್ಲಿ ನಿಮ್ಮದೇ ಆದಂಥ ಎಕ್ಸಾಮನ್ನು ಏನು ಇಡೋದಿಲ್ಲ.
ಏನಿಲ್ಲ ಸರ್, ಯಾರು CET clear ಮಾಡ್ಕೊಂಡಿರ್ತಾರೋ ಬಟ್ ರ್ಯಾಂಕ್ ಬಂದಿರಲ್ಲ, ಕಾಮೆಡ್ಗೆ ಬರೆದಿರ್ತಾರೆ ಬಂದಿರಲ್ಲ, JEE ಬಂದಿರ್ತಾರೆ ಬಟ್ ಸೂಟಲ್ಲ, ಇಂಥವ್ರನ್ನೇ ಮ್ಯಾನೇಜ್ಮೆಂಟ್ ಸೀಟ್ ತೊಗೊಂಡ್ವಿ.
ಹ್ಞೂ
ಬಟ್ ನಾವೇ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿ ಅಂತಲೇ ಏನು ಮಾಡ್ತಾ ಇಲ್ಲ, ಇದು ಆಲ್ರೆಡಿ ಟೆಸ್ಟೆಡ್ ಇದು, ಅದರಿಂದ ಅವ್ರನ್ನೇ ತಗೊತೀವಿ.
ಹಾಂ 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 ಆ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಇಟ್ಕೊಂಡಿದ್ದೀರಿ. ಮತ್ತು ನಮ್ಮ ಇಂಜಿನಿಯರಿಂಗ್ ಸ್ಟ್ರೀಮ್ನಲ್ಲಿ ಮುಖ್ಯವಾಗಿ ಆಪ್ಷನಲ್ ಎಂಟ್ರಿ ಇಂಪಾರ್ಟೆಂಟ್ ಇರೋದ್ರಿಂದ ವಿದ್ಯಾರ್ಥಿಗಳು ಆ ಕಡೆ ಹೇಗೆ ಗಮನ ಕೊಡಬೇಕು ಅನ್ನೋ ಒಂದು ಯೋಚನೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೀರಿ.
ಹಾಂ, ಈಗ
ಈ ಮಾಹಿತಿಯನ್ನು ಫಾಲೋ ಮಾಡಲಿ, ತಮಗೆ ಬೇಕಾದಂತಹ ಒಂದು ಕೋರ್ಸನ್ನು ತಮಗೆ ಬೇಕಾದ ರೀತಿಯಲ್ಲಿ ಆಯ್ಕೆ ಮಾಡಿಕೊಳ್ಳಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದ ಸರ್.
ಇದುವರೆಗೂ CET ಫಲಿತಾಂಶದ ನಂತರ ಮುಂದಿನ ಆಯ್ಕೆ ಈ ಕುರಿತು JNN ಕಾಲೇಜ್ ಆಫ್ ಇಂಜಿನಿಯರಿಂಗ್ನ ಪ್ರಾಂಶುಪಾಲರಾದ ಡಾ ವೈ ವಿಜಯ್ ಕುಮಾರ್ ಅವರೊಂದಿಗಿನ ಸಂವಾದ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.